ನಮಸ್ಕಾರ ವೀಕ್ಷಕರೇ, ಟಿವಿ ಅರವತ್ತಾರು ಕನ್ನಡ ನ್ಯೂಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರೋದು ವಿಜಯಪುರ ಜಿಲ್ಲೆ ಬಸವನಗುಡಿ ತಾಲೂಕಿನ ಕಣಕಾಲ ಗ್ರಾಮಕ್ಕೆ, ನಮ್ಮೂರ ಸುದ್ದಿಯನ್ನು ಮಾಡಲಿಕ್ಕೆ. ಬನ್ನಿ, ಕಣಕಾಲ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ತಿಳಿದುಕೊಳ್ಳೋಣ ಬನ್ನಿ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಕಣಕಾಲ ಗ್ರಾಮದ ಜನತೆ ಕಳೆದ ಹಲವು ದಿನಗಳಿಂದ ಗಂಭೀರ ನಾಗರಿಕ ಸೌಲಭ್ಯಗಳ ಕೊರತೆಯಿಂದ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಸಂಪೂರ್ಣ ಅವ್ಯವಸ್ಥೆಯಾಗಿರುವುದರಿಂದ ಕೊಳಚೆ ನೀರು ರಸ್ತೆಗಳ ಮೇಲೆ ಹರಿದು ದುರ್ನಾತಿ ವಾಸನೆ ಉಂಟಾಗುತ್ತಿದೆ. ರಸ್ತೆ ದಾಟೋದು ಸಹ ಕಷ್ಟವಾಗಿದೆ ಎಂದು ಗ್ರಾಮಸ್ಥರು ಟಿವಿ ಅರವತ್ತಾರು ಕನ್ನಡ ನ್ಯೂಸ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೇವಸ್ಥಾನದ ಮುಂದೆಯೂ ಚರಂಡಿ ನೀರು ಸಿಡಿದು ಹರಿಯುತ್ತಿರುವುದು ಭಕ್ತರಿಗೆ ದೊಡ್ಡ ಸಮಸ್ಯೆಯಾಗಿದೆ. ಕಸದ ರಾಶಿ ಕೂಡ ಬೆಳೆದಿರುವುದರಿಂದ ದೇವಸ್ಥಾನ ಪ್ರವೇಶಿಸುವುದೇ ಸವಾಲಾಗಿದೆ ಎಂದು ಜನರು ತಿಳಿಸಿದ್ದಾರೆ. ಇದೇ ರೀತಿ ಕೆಲ ಮನೆಗಳ ಮುಂದೆ ಸಿಸಿ ರೋಡ್ ಇಲ್ಲದ ಕಾರಣ ಚರಂಡಿ ನೀರು ನಿಂತುಕೊಂಡು ಸೊಳ್ಳೆ ಸಮಸ್ಯೆ ಗಂಭೀರವಾಗಿ ಹೆಚ್ಚಾಗಿದೆ. ಮಕ್ಕಳು ಮಲೇರಿಯಾ ಸೇರಿದಂತೆ ಹಲವಾರು ರೋಗಗಳಿಗೆ ಒಳಗಾಗುತ್ತಿದ್ದಾರೆ ಎಂದು ಮನೆ ಮಾಲೀಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ಮಹಿಳೆಯರಿಗೂ ಶೌಚಾಲಯದ ಅಭಾವ ದೊಡ್ಡ ತೊಂದರೆಯಾಗಿದೆ. ಗ್ರಾಮದಲ್ಲಿ ಮಹಿಳೆಯರಿಗೆ ಬಳಸಲು ಸಮರ್ಪಕ ಶೌಚಾಲಯವೇ ಇಲ್ಲ ಎಂಬುದು ಮಹಿಳೆಯರ ನೋವಿನ ನುಡಿ. ಕೊನೆಗೆ ಗ್ರಾಮಸ್ಥರ ಒಟ್ಟಾಗಿ ಬೇಡಿಕೆಯಿಟ್ಟು ಚರಂಡಿ ಸ್ವಚ್ಛತೆ, ಸಿಸಿ ರೋಡ್ ಮತ್ತು ಶೌಚಾಲಯ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ತಕ್ಷಣ ಒದಗಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಟಿವಿ ಅರವತ್ತಾರು ಕನ್ನಡ ನ್ಯೂಸ್ ಮುಖಾಂತರ ಮನವಿ ಮಾಡಿದ್ದಾರೆ.
ಅಂದಾಜು ಮಾತಾಡೋದು ಲಾಸ್ಟ್
ಈಗ ನಿಮ್ಮ ಮನೆ ಹೌದಾ?
ಅಲ್ಲಿ ಮುಂದೆ. ಮತ್ತು ಅವರು ಈಗ ಹೊಸದಾಗಿ ಬಂದಾರ. ನಿನ್ನೇನು ಮೊನ್ನೆ ಎಲ್ಲ ಅಟೆಂಡ್ ಆಗ್ಯಾರ ಅವರು.
ಹೌದಾ?
ಅವ್ರಿಗೇನು ಮಾಹಿತಿ ಅಂತ
ಹ್ಮ್
ಅವ್ರು ಮೊದಲನೇವ್ರ ಕಡೆ ಹೇಳ್ಯಾರ ಅವ್ರು.
ಹ್ಮ್ ಹ್ಮ್ ಹ್ಮ್
ಗರ್ಭಿಣಿ ತಗೋತಾರೆ, ಎಲ್ಲ ಮಾಡ್ತಾರ, ಏನೋ ಒಂದು ಇದು.
ನೀ ಹೇಳಿ ಎಲ್ಲ ಜಲಪಾತ ಎಲ್ಲ
ಹಾ
ಹ್ಮ್
ಇದು ಮಾಡ್ತಾರ.
ಹಾ
ಒಂದು ಲೈಟ್ ನಮ್ದೆಲ್ಲ ನೀರಿನ ಇದು
ನೀರಿಂದಿಲ್ಲ, ನೀರ್ ಬಿಟ್ಟು ಏಕೆ ಬಿಟ್ಟು ಬಿಡೋದು.
ಹ್ಮ್ ಹ್ಮ್
ಇವೆಲ್ಲ ಕಂಟಿ ಬಂಡಿ ಅಲ್ಲಿ ಎಲ್ಲ ಕಂಟಿ ಬಂಡಿ ಕಳಿಸಿದ್ರು.
ಹ್ಮ್ ಇಲ್ಲ ನೋಡ್ರಿ ಹ್ಯಾಂಗ ಮಾಡೋದು.
ಇಲ್ಲೆಲ್ಲ ಕಂಟಿ ಬಂಡಿ ಬಿಟ್ಟು ಅಲ್ಲೆಲ್ಲ ಊರ ಅಡ್ಡಾಡಿ ಕಡೆ ಬಂದಾರ. ಇಲ್ಲಿ
ಓಹೋ, ಇದು ಏಕೆ ಹಿಂಗೆ ಇಟ್ಟದ ಇದೇ ಮನೆ.
ಇದೇ ಮನೆ ರೀ.
ಇಲ್ಲಿಗೆ ಬರ್ಬೇಕಾದ್ರೆ ನಾವು ಇದು ಫ್ಯಾನ್ ಹಚ್ಕೊಂಡು ಸೊಳ್ಳಿ ಬತ್ತಿ ಹಚ್ಕೊಂಡು ಮುಕ್ಕೋಬೇಕ್ರಿ. ನಾವು ಸತ್ರ ಸಾಯಿಲ್ಲ.
ಮತ್ತೆ ಅಲ್ಲಿ ಬರ್ಬೇಕಂದ್ರೆ ಕಷ್ಟ ಆಗ್ತದೆ ಇಲ್ಲಿ.
ಕಷ್ಟನೇ ಗಾಡಿ ಎರಡ್ ಮೂರ್ ಸಲ ಬಿದ್ದು ಬಂದಿನ್ರಿ ಅಲ್ಲಿ.
ಹಾ
ಹೇಳಿದ್ರೆ ಕೇಳಲ್ಲ, ಏನ್ ಮಾಡಲ್ಲ, ಸಾಕಾಗ್ಯದ್ರಿ. ಯಾಕೆ ಕಳ್ಸಬೇಕು ಅಲ್ಲಿ? ಅಲ್ಲಿ ಮುಂದೆ ಹೋಗಿಲ್ಲ, ಅವ್ರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ.
ನಿಮ್ಗೆ ಮಾತಾಡ್ಸ ಬಂದವ್ರು.
ಹಾ ಹ್ಮ್
ನೀವು ಮಾತಾಡೋದು ಯಾಕೆ ಕಳಿಸಿದ್ರು? ನೀ ಯಾಕೆ ಮಾತಾಡಿ ಏನು ಬಂದು ಕೇಳಂಗಿಲ್ಲ ಅವ್ರು.
ಹೆಂಗ್ ಮತ್ತೆ ಹಿಡ್ಕೊಂಡಿದ್ರ ಇದು ಕಾಡ
ಊರು ಸ್ವಚ್ಛ ಏನು
ನಮಸ್ಕಾರ ವೀಕ್ಷಕರೇ, ಟಿವಿ ಅರವತ್ತಾರು ಕನ್ನಡ ನ್ಯೂಸ್ಗೆ ಸ್ವಾಗತ. ನಾವಿವತ್ತು ಬಂದಿರೋದು ವಿಜಯಪುರ ಜಿಲ್ಲೆ ಬಸವನಗುಡಿ ತಾಲೂಕಿನ ಕಣಕಾಲ ಗ್ರಾಮಕ್ಕೆ, ಆ, ನಮ್ಮೂರ ಸುದ್ದಿಯನ್ನು ಮಾಡಲಿಕ್ಕೆ. ಬನ್ನಿ ವೀಕ್ಷಕರೇ, ಕ- ಕಣಕಾಲ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರು ಹೇಳ್ತಾರೆ, ಕೇಳಿ ತಿಳ್ಕೊಳ್ಳೋಣ. ಏ ಸರ್, ಏನ್ ಸಮಸ್ಯೆ ಇದೆ ನಿಮ್ಮ ಊರಲ್ಲಿ?
ಏನಿಲ್ರಿ, ಇದು ಚರಂಡಿ ಮಾಡಂತಂದ್ರ ಇದು ಗರ್ಸ್ ಹಾಕಂದ್ರ ಗರ್ಸ್ ಹಾಕೊಲ್ರಿ. ಮತ್ತೆ ಸಿಸಿ ರೋಡ್ ಅಂತ ಮಾಡತ್ತಂದ್ರ ಅದನ್ನು ಮಾಡಲ್ರು. ಲಾಟಿ ಕಂಬ ಸಮಸ್ಯೆ ಅದ, ಅದು ಲಾಟಿ ಕಂಬ ಕರೆಂಟಿಂದ ಇಲ್ರ.
ಹ್ಮ್
ಹ್ಮ್, ಈ ಒಟ್ಟು ಒಂದು ಒಂದು ಟ್ರಿಪ್ ಗರ್ಸ್ ಶುರು ಅಂದ್ರೆ ಸದ್ಯಕ್ಕೆ ಶುರು ಅಲ್ರಿ ಆಗ್ಯಾರ್ರಿ.
ಇಲ್ಲಿ ಮ್ಯಾಲ ಅಧಿಕಾರಿಗಳು ಬಂದ್ರೇನ್ರಿ?
ಯಾ ಅಧಿಕಾರಿನೂ ಇಲ್ಲಿ ಬಂದ್ ಹೋಗಿಲ್ರಿ. ಅವ್ರು ಮೆಂಬರ್ಗಳಿಗೆ ಹೇಳಿದೇವ್ರಿ, ಅಧ್ಯಕ್ಷಗಳಿಗೆ ಹೇಳಿದ್ವಿ, ಅವ್ರ ಏನು ಕೇರ ಮಾಡಲ್ರಿ ಆಗ್ಯಾರ ಈ ಓಣಿ ಪೂರ್ತಿ.
ಅಂದ್ರ ಬಂದು ನೋಡಿಲ್ರಿ ಯಾರು ಇಲ್ಲಿ?
ಯಾರು ಬಂದ್ ನೋಡಿಲ್ರಿ. ಇವ್ರಿಗೆ ಆನಂದ್ ಅವ್ರಿಗೆ ಬಂದ್ ತೋರ್ಸಿನ್ರಿ, ಎರಡ್ ಮೂರ್ ಸಲ ತೋರ್ಸೇವ್ರಿ ಇವ್ರಿಗೆ ಮೆಂಬರ್ಗಳಿಗೆ.
ಹ್ಮ್.
ತೋರ್ಸಿದ್ರು ಏ ಇದು ನಮಗೆ ಈ ಸದ್ದ ಸಂಬಂಧ ಅದ್ರ ಮ್ಯಾಗ ಇದು ಅದ ಅದು ಅದ ಬರೀ ಕೇಸ್ ಅದ ಸುಡುಗಾಡ್ ಹೇಳ್ತಾರ್ರಿ ಬರೀ ಅದನ್ನ.
ಗರ್ಪಟಿ ತುಂಬ್ತೀರಿ?
ಹಾ, ಗರ್ಪಟಿ ತುಂಬ್ತಾರ್ರಿ, ತುಂಬ್ಕೊ ತುಂಬಿಸ್ಕೋತಾರ್ರಿ ಗರ್ಪಟಿ.
ಹ್ಮ್ ಇಲ್ಲಿ ಇವಾಗ ಕರೆಂಟ್ ವ್ಯವಸ್ಥೆ ಇಲ್ಲೇನ್ರಿ?
ಕರೆಂಟಿನ ವ್ಯವಸ್ಥೆ ಇಲ್ರಿ.
ಒಟ್ಟೆ ಇಲ್ರಿ ಇಲ್ಲಿ ಒಟ್ಟು ಓಣಿಗೆ?
ಈ ಕಡೆ ಈ ಓಣಿಗೆ ಕರೆಂಟಿನ ವ್ಯವಸ್ಥೆ ಇಲ್ರಿ.
ಹಾ.
ಮತ್ತೆ ಒಂದ್ ಜರ ಅಭಿವೃದ್ಧಿ ಅನ್ನೋದು ಇಲ್ರಿ ಇದಕ್ಕೆ. ಒಟ್ಟ ಕ- ಒಂದು ಕ- ಕ- ಒಂದ್ ಜರ ನೀರ್ ದಾಂಡಿಗೆ ಬಿಡಿಸ್ಬೇಕು ಅನ್ನೋದಿಲ್ಲ, ಒಂದ್ ರೋಜ್ ಆಗ್ಯದ ಗರ್ಸ್ ಅನ್ನೋದಿಲ್ಲ. ಎರಡ್ ಮೂರ್ ಸಲ ಬಿದ್ದು ಬಂದೇವ್ರಿ ಅಲ್ಲಿ ಸೈಕಲ್ ಮೋಟರ್ ತೊಗೊಂಡ್ ಹೋಗಿ.
ಹ್ಮ್
ಅಲ್ಲಿ ನೋ- ನೋಡಿದ್ರಲ್ಲ ರಸ್ತೆ, ನೀವೇ ನೋಡ್ರಿ ಬರ್ರಿ ಅಲ್ಲಿ ಹೆಂಗ ಅದ ಅದನ್ನ ಹಣೆ ಬರ.
ಹಾ ಹ್ಮ್
ಅದು ಸಾಕಾಗಿ ಹೋಗ್ಯದ ರೀ ಸಲ. ಈ ಓಣಿನೇ ಬಿಟ್ಟು ಹೋಗಂಗಾಗಿ ಬಿಟ್ಟದ ನಮ್ಗೆ ಸಾಕಾಗಿ.
ಹ್ಮ್ ಮತ್ ಕುಡಿಯೋ ನೀರ್ ವ್ಯವಸ್ಥೆ ರೀ?
ಹ್ಮ್ ಕುಡಿ ನೀರಿನ ವ್ಯವಸ್ಥೆ ಬಿಡ್ತಾರ್ರಿ, ನೀರಿಂದ ಬಿಡ್ತಾರೆ, ಆದ್ರೆ ನೀರಿನ ಸಮಸ್ಯೆ ಇಲ್ಲ. ಆದ್ರೆ ಈ ರೋಡ್ ಅಂತೂ ಕರೆಂಟಿಂದು ಭಾಳ ಸಮಸ್ಯೆ ಅದ್ರಿ ನಮಗೆ.
ಹ್ಮ್
ಈ ನಮ್ಮನ್ನ ನೀರು ಒತ್ತಡ ದಾಂಡಿಗೆ ಹೋಗಂಗಿಲ್ಲ, ಏನೂ ಇಲ್ಲ. ನೆಟ್ ರೋಡ್ಗೆ ನೀರು ಹೊಕ್ಕವು.
ಹ್ಮ್
ಅದನ್ನ ಹೊಳ್ಳಿ ಬಂದು ಪಂಚಾಯತಿಯವ್ರು ಒಟ್ಟ ಕೇರ ಮಾಡಲ್ರಿ ಇದ್ರ.
ಹ್ಮ್
ಅದೇ ಯಾ- ಈ ಕಸ ಕಡ್ಡಿ ನೋಡ್ರಿ ಅದನ್ನ ಯಾ ನಮ್ಮನ್ನ ಇದು ಕಂಟಿ ಕಾಬಲ್ ಅದಾವು.
ಹ್ಮ್
ಸ್ವಚ್ಛತೆ ಮಾಡ್ತೇವೆ ಅಂತ ಹೇಳ್ತಾರ, ಬಿಲ್ ಎದ್ಕೋತಾರ, ಏನ್ ಮಾಡ್ತಾರೆ? ಇದು ಏನ್ ಮಾಡಂಗಿಲ್ಲ ಇಲ್ಲಿ.
ಹ್ಮ್
ಹ್ಮ್, ಈ ಓಣಿ ಓಣಿ ಅಡ್ಡಾಡಿ ಒಂದು ಹುಳದ ಹುಳ ಹೊಡಿತ ಎಣ್ಣೆರು ಪುಡಿಯರು ಹೋಗ್ತಾರೆ. ಈ ಓಣಿ ಒಟ್ಟು ಪುಡಿ ಸದ್ಯ ಗೊತ್ತಿಲ್ರಿ ಅದು.
ಹ್ಮ್ ಅದನ್ನ ಮಾಡಂಗಿಲ್ಲ ಬಂದು.
ಹ್ಮ್ ಅದನ್ನು ಮಾಡಂಗಿಲ್ರಿ.
ಕಸದ ಗಾಡಿ ಬರ್ತಾನ್ರಿ?
ಕಸದ ಗಾಡಿ ಒಟ್ಟು ನೋಡೇ ಇಲ್ರಿ ಅದನ್ನ ಎಂತದ ಅದನ್ನ.
ಹ್ಮ್
ಹ್ಮ್ ಕಸದ ಗಾಡಿ ತರಬ್ಯಾರಿ ಅವ್ರ ಮನೆ ಮುಂದೆ ತರಬ್ಯಾರ, ಎಲ್ಲಿ ಅವ್ರ ಮತ್ತೊಂದ್ ತಡೆ ಎಲ್ಲಿ ತರಬ್ಯಾರ ತರಬ್ಯಾರ ಅದ ರೊಕ್ಕದ ಪೇಮೆಂಟ್ ತಗೋತಾರ, ಎಲ್ಲ ಮಾಡ್ತಾರ ಅದ್ರದ್ದು.
ನೋಡ್ರಿ.
ಆ, ಅದನ್ನ ಕಸದ ಗಾಡಿ ನಮ್ಮ ಓಣ್ಯಾಗ ಬ- ಬಂದಿದ್ದ ನೋಡಿಲ್ಲ, ಅದು ಚಾಲು ಮಾಡಿದ್ದು ನೋಡಿಲ್ಲ ನೋಡ್ರಿ.
ಹ್ಮ್. ಇಲ್ಲಿ ಯಾವ ಈ ಓಣ್ಯಾಗ ಬರಲ್ರಿ ಒಟ್ಟ?
ಈ ಓಣ್ಯಾಗ ಒಟ್ಟು ಬಂದೇ ಇಲ್ರಿ ಅದು.
ಇಲ್ಲಿ ಬೇರೆ ಕಡೆ?
ಬೇರೆ ಕಡೆನೂ ಅಡ್ಡಾಡಿಲ್ರಿ ಒಟ್ಟ ಒಟ್ಟ ಗಾಡಿನೇ ಅಡ್ಡಾಡಿಲ್ರಿ. ಆದ್ರೆ ಪಂಚಾಯತಿ ಮುಂದೆ ತರ್ಬಿದ್ರು ಅಂತ ದಿನ ರೀ, ಆದ್ರ ಅಡ್ಡಾಡಿ ಇಲ್ರಿ ಅದು ಕಸ ತಗೊಂಡ್.
ಹ್ಞೂ ರೀ. ಹೌದ್ರಿ?
ಹ್ಞೂ ರೀ.
ಆಯ್ತು ಹೇಳಿ, ನಾವು ಹೋಗಿ ಇದನ್ನ ಮೇಲಾಧಿಕಾರಿಗಳಿಗೆ ತಿಳಿಸ್ತೇವೆ ರೀ.
ತಿಳಿಸ್ರಿ, ತಿಳಿಸ್ಕಿಸಿಂದ ಒಂದ್ ಜರ ಓಣಿ ಒಂದ್ ಜರ ಇದನ್ನ ಒಂದ್ ಜರ ಸುದ್ದಿ ಮಾಡಂತ ಅದು ಮಾಡಂತ ಹೇಳ್ರಿ ಅವ್ರಿಗೆ ಒಂದ್ ಜರ.
ಆಯ್ತು.
ಇದು ಓಣ್ಯಾಗ ಒಟ್ಟ ಮಕ್ಕೊಳಂಗಿಲ್ರಿ ಮನೆ ಹುಳ ಸದ್ಯಕ್ಕೆ ಹುಳ ಕಡಿತಾವ, ಹೊಲಗಳಿಗೆ ಹೋಗಿ ಮಕ್ಕೊಳಕತ್ತೀವಿ ಇದ್ರ ಈ ಗಲೀಜ್ ನೋಡಿ.
ಹ್ಮ್ ಆಯ್ತು, ಸರಿ ಹೇಳ್ರಿ, ನಾವು ಮೇಲೆ ತಿಳಿಸ್ತೇವೆ ರೀ.
ಹ್ಮ್ ತಿಳಿಸ್ರಿ.
ಹ್ಞೂ ರೀ. ಹ್ಞೂ, ಮಳೆ ಏನ್ ಜಾಗ ಇರ್ತದೆ ರೀ, ಹೇಳಕ್ ಆಗಲ್ರಿ.
ಈಗ ಇವು ಅಪ್ಪರು ಮಾತಾಡ್ತಾರ, ನಾವು ಮಾತಾಡ್ತೀವಿ, ಈಗ ಇವ್ರು ಮಾತಾಡ್ತಾರ, ಏನು ಮಾತಾಡಂಗಿಲ್ಲ ಅದಾಗ ಹಿಂಗ ಐತಿ. ಸಿಸಿ ರೋಡ್ ಆಗಿಲ್ಲ.
ಅಟ್ ಕಡೆ ಮಾಡಿ ಇಟ್ ಕಡೆ ಶಶಿ ರೋಡ್ ಮಾಡತ್ ಹೇಳಿದೆವು.
ಹ್ಮ್
ಹ್ಮ್ ಲೈಟಿಂಗ್ ಬರ್ತಾವ ಬಿಡಿ ಕಂಬ, ಇನ್ನೊಂದು ವಾರ ಬಿಟ್ಟು ಹಾಕ್ತಾರೆ ಕಂಬ, ಹಾಕ್ತಾರೆ ವಾರ ಹಾಕ್ತಾರೆ ಕಂಬ.
ಹ್ಮ್
ಕಂಬ ಇದು ಟೆನ್ಷನ್ ಇಲ್ಲ ನಮ್ಗೆ. ಸಿ ಸಿ ರೋಡ್ ಇದು ಏಟ್ ವರ್ಷ ಆಯ್ತು ಸಿ ಸಿ ರೋಡ್ ಗೊತ್ತಿದ್ದು.
ಹ್ಮ್
ಆ ಒಂದ್ ತಲೆನೂ ಹೋಗಿಬೇಕು ನಾ ತುಳಿಯಕ್ ಹೋಗ್ ಮತ್ತದೆ. ನಿಮ್ ಮೂವತ್ತು ವರ್ಷ ರೀ, ಇಪ್ಪತ್ತೈದು ವರ್ಷ ಮಿನಿಮಮ್ ಆಗಿತ್ತು ಸಿ ಸಿ ರೋಡ್ ಆಗಿತ್ತು.
ಹ್ಮ್ ಹ್ಮ್
ಎಲ್ಲ ಕಡೆ ಆಗ್ಯಾವ, ಸಿಕ್ಕಾಪಟ್ಟೆ ಆಗ್ಯಾವ ಎಲ್ಲ. ಒಂದ್ ಓಣಿ ಬಿಟ್ಟಿಲ್ಲ. ನಿಮ್ ಓಣಿ ತೋರ್ಸ್ ಮಾತ್ ತೋರ್ಸ್ ಮತ್ತೆ ಸುತ್ತಾಕಿ ಒಂದ್ ಓಣಿ ಇಲ್ಲ, ಇವ್ ಎರಡೇ ಓಣಿ, ಇದು ಓಣಿ, ಇದು ಓಣಿ, ಇದು ಓಣಿ.
ಹ್ಮ್ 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 ಹ್ಮ್
ಈಗ ಇದು ಸಲಾಗಾಗಿ ಯಾವ್ದು ನಮ್ಮ ನಿಮಿಷ
ಈಗ ಶೌಚಾಲಯ ಇಲ್ರಿ ಊರಾಗ?
ಅದೇ ಪಬ್ಲಿಕ್ ಸೊಸೈಟಿ ಲೇಡೀಸ ಬಾಯ್ಸ್ ಏನೂ ಇಲ್ಲ.
ಪಬ್ಲಿಕ್ ಶೌಚಾಲಯ ಇಲ್ರಿ ಎಲ್ಲ? ಮನೆ ಮನೆಗೆ ಮನೆ ಮನೆಗೆ ಕಟ್ಸಿರಿ ಸ್ವಂತ?
ಆ ಮನಿಗೆ ಅದಾವ ಸ್ವಂತ.
ಎಲ್ಲ ಸ್ವಂತ ರೀ?
ಹ್ಮ್ ಸಣ್ಣ ಸಣ್ಣ ಗೌರ್ಮೆಂಟ್ ಅದಾವ ಅದಾವ ಸ್ವಂತ ಅದಾವ.
ಏನು ಗೌರ್ಮೆಂಟ್ ಕಟ್ಸ್ಯಾರ, ನೀವು ಕಟ್ಸಿರಿ? ಹ್ಮ್ ಈ ಶೌಚಾಲಯ ಕಟ್ಸಿರ ರೊಕ್ಕ ಹಾಕ್ತಾರೆ ಗೌರ್ಮೆಂಟ್ದವ್ರು ಬಂದ
ಹಾ ಬರ್ತದ ಗೌರ್ಮೆಂಟ್ ಬಂದ ಬಂದ ನಾವು ಕಟ್ಟಿ.
ಇದ್ರ ಏನ್ ಸಮಸ್ಯೆ ಅದ್ರಿ ಇಲ್ಲಿ ನಿಮ್ಗೆ?
ಮಾತಾಡಿ ಮಾತಾಡ್ತಾ ಕೊಡ್ರಿ.
ಮತ್ತೆ ಹೇಳಿ.
ಇಲ್ಲಿ ರೋಡಿನ ಸಮಸ್ಯೆ ಐತ್ರಿ.
ಹ್ಞೂ ರೀ.
ಇಲ್ಲಿ ಭಯಂಕರ ರಸ್ತೆ ಐತಿ.
ಹ್ಮ್ ಹ್ಮ್ ಹ್ಞೂ ಹ್ಞೂ
ಆ ಮುದ್ದೇಳ ರಸ್ತೆಲಿದ್ದ ಪೂರ್ತಿ ಗೋಡೌನ್ ರಸ್ತೆ ಐತ್ರಿ ಇದು ಇಪ್ಪತ್ತು ಫೂಟ್. ಇದು ಪಂಚಾಯತ್ ಹೇಳಿ ಸಾಕೈತ್ರಿ, ಎಮ್ ಎಲ್ ಎ ಹೇಳಿ ಸಾಕೈತಿ.
ಹ್ಞೂ ಹ್ಮ್
ಹಾ, ಸಾರ್ವಜನಿಕ ಸಮಸ್ಯೆ ಐತ್ರಿ.
ರೋಡ್ ಮಾಡಿಲ್ರಿ ಒಟ್ಟ ಸಿ ಸಿ ರೋಡ್?
ಹೊಟ್ಟೆ ಇಲ್ರಿ, ಹೊಟ್ಟೆ ಮಾಡಿಲ್ಲ. ಬರೀ ಹ್ಞೂ ಅಂತಾರ, ಆಶ್ವಾಸನೆ ಕೊಡ್ತಾರ, ಅದರ ಮಾಡೋದಿಲ್ಲ.
ಮತ್ತೆ ಇಲ್ಲಿ ಹಾಂ ಹ್ಞೂ ಇಲ್ಲಿ ಬಂದು ನೋಡ್ತಾರೇನ್ರಿ ಪಂಚಾಯತ್ ಅಧಿಕಾರಿಗಳು?
ಹಾ, ಬರ್ತಾರೆ, ನೋಡಿ
ಬಂದು ನೋಡ್ಬೇಕನ್ರಿ?
ಹಾಂ, ಬಂದು ನೋಡಕ್ಕೆ ಮಾಡಕ್ಕೆ ತಯಾರಿಲ್ಲ ರೀ.
ಹೋಗ್ತಾರೆ. ನೋಡಕ್ ಮಾಡಾಕ್ ತಯಾರಿಲ್ರಿ, ನೋಡಿ ಹೋಗ್ತಾರೆ.
ಹಾಂ, ಗರ್ಭಿಣಿ ತುಂಬ್ತೀರಿ?
ಹಾ, ತುಂಬ್ತಾರೆ,
ಕರೆಂಟ್ ನೀರಿನ ಬಿಲ್
ಅದನ್ನಂತೂ ಕಟ್ತಾರೆ, ಎಲ್ಲ ಕಟ್ತಾರೆ.
ಎಲ್ಲ ಕಟ್ತೀರಿ?
ಕಟ್ಟಿದ್ರು ಮಾಡಾಕ್ ತಯಾರಿಲ್ರಿ.
ಹ್ಮ್ ಆದ್ರೆ ನೀವು ಹಾಂ ಮುಂದಿನ ದೇವಸ್ಥಾನ ಅದೇನ್ರಿ ಇಲ್ಲಿ?
ಹಾ, ಬೀರಲಿಂಗೇಶ್ವರ ದೇವಸ್ಥಾನ ಐತ್ರಿ.
ದೇವಸ್ಥಾನಕ್ಕೆ ಇದಾರ್ರಿ?
ಹಾ, ಇದೇ ದಾರಿ.
ಮಳೆ ಬಂದ್ರೆ ಹೋಗೋದ್ ಜಾಗ ಇರ್ಲಿ?
ಇಲ್ಲ ಇಲ್ಲ, ಏನು ಕೇಳಬೇಕು ನೋಡ್ಲ.
ಎಲ್ಲಿ ಇಲ್ರಿ, ಮೊಳಕಾಲ್ ಮಠ ನೀರಾಗ ಹೋಗುದ್ರಿ ಅಡ್ಡಾಡೋದು.
ಹಾಂ
ಮೊಳಕಾಲ್ ಮಠ ನೀರಾಗ ಅಡ್ಡಾಡೋದು ಹಿಂಗೆ ಬಿಡ್ತಾರೆ.
ಹ್ಮ್ ಮತ್ತೆ ಇಲ್ಲಿ ನೀವು ಕುಡಿಯೋ ನೀರು ಬಿಡ್ತಾರೆ ಕರೆಕ್ಟಾಗಿ? ಚರಂಡಿ ಮಾಡಿಲ್ರಿ ಇಲ್ಲಿ? ಚರಂಡಿ ಇದೆ?
ಎಲ್ಲಿ ಇಲ್ಲ, ಚರಂಡಿ ಇಲ್ರಿ.
ಹ್ಮ್
ಚರಂಡಿ
ಚರಂಡಿ ಆಗ್ಬೇಕ್ರಿ, ರೋಡ್ ಆಗ್ಬೇಕು ಒಟ್ಟು.
ಹಾಂ
ಚರಂಡಿ ಶಶಿ ರೋಡ್ ಆಗ್ಬೇಕ್ರಿ.
ಹ್ಞೂ,
ಊರಾಗ
ದೇವಸ್ಥಾನಕ್ಕೆ ಹೋಗೋದು ದೊಡ್ಡ ರಸ್ತೆ ಐತಿ.
ಹಾಂ ಊರಾಗ ರೇಷನ್ ಕೊಡ್ತಾರೆ ಎಲ್ಲ ಕರೆಕ್ಟಾಗಿ ಬರ್ತಾರೆ?
ಹ್ಮ್ ಕೊಡ್ತಾರೆ. ಹಾ, ಬೇಸ್.
ಮತ್ತೆ ಪೆನ್ಷನ್ ಬರ್ತಾರೇನ್ರಿ ಅರವತ್ತು ವರ್ಷ ಅವ್ರಿಗೆ?
ಹಾ, ಬರ್ತಾರೆ, ಬರ್ತಾವ.
ಹ್ಮ್ ಮತ್ತೆ ಇದು ರೀ, ಊರಾಗ ಕೆನಲ್ ಅದೇನ್ರಿ?
ಕ್ಯಾನಲ್ ಗಿನಲ್ ಇಲ್ರಿ, ಆ ಕಡೆ ಊರು ಬಿಟ್ಟು ದೂರ ಐತ್ರಿ, ಒಂದ್ ಅರ್ಧ ಕಿಲೋಮೀಟರ್ ಆಗ್ತೈತಿ.
ದೂರ ಐತಿ. ಇಲ್ಲಿ ರೈತರಿಗೆ ನೀರಿನ ವ್ಯವಸ್ಥೆ ಆದ್ರಿ ಕೆನಲ್ ಬಿಡ್ತಾರ ನೀರು ಟೈಮ್ ಟೈಮ್, ಏನು ಸಮಸ್ಯೆ ಇಲ್ರಿ ಅದ್ರದ್ದು?
ಆಯ್ತು ರೀ, ಬರ್ತಾರೆ. ನೀರಿನ ಸಮಸ್ಯೆ ಇಲ್ರಿ, ನೀರಿಂದು ಕೊರತೆ ಇಲ್ರಿ.
ಹೌದು. ಹ್ಮ್ ಹೌದ್ರಿ.
ನೀರಿನ
ಸರಿ, ಮೇಲಧಿಕಾರಿ ತಿಳಿಸ್ತೇವೆ ರೋಡಿನ ಬಗ್ಗೆ.
ಆಯ್ತು ಸರ್, ಸರ್.
ಹ್ಞೂ ಹೇಳಿ ನೀವು.
ಮತ್ತು ತಿಳಿಸ್ರಿ ಹೋಗಿ ಬೇಕಂಗೆ ಅವ್ರು ಇದ್ರ ಮೇಲೆ ಅನುಕೂಲ ಹೆಂಗೆ ಹೆಂಗೆ ಮಾಡ್ತಾರೆ,
ಸಾರ್ವಜನಿಕ
ಹ್ಮ್
ಯಾರು ಹೇಳಿದ್ರು ಕೇಳೋಣ್ರು.
ಹಾಂ
ಹ್ಞೂ, ಅದು ಎಲ್ಲ ರೋಡ್ ಮಾಡಂಗೆ ತಿಳಿಸ್ರಿ ಮ್ಯಾಲೆ.
ಈ ಒಟ್ಟ ಈ ಒಟ್ಟ ಈ ಓಣಿ ಒಟ್ಟ ರೋಡ್ ಇಲ್ಲ ಒಟ್ಟ?
ಒಟ್ಟೆ ಇಲ್ಲ.
ಹ್ಮ್
ಹ್ಞೂ, ಕೇಳಬಾರ್ದು, ರೋಡನಿಲ್ಲ.
ಲೈಟ್ ಕಂಬ ರೀ?
ಎಂಟು ಕಂಬ ಅಲ್ಲಿ ಒಂದು ಐತ್ರಿ, ಇಲ್ಲಿ ಒಂದು ಹಾಕ್ಬೇಕಾಗಿತ್ತು, ಹಾಕಿಲ್ಲ.
ಹಾಂ
ಇಲ್ಲೊಂದ್ ಎರಡು ಹಾಕ್ಬೇಕ್ರಿ. ಇದು ಪೂರ್ತಿ ಮುದ್ದೇಳ ರೋಡ್ ಹೋಗಿ ಹತ್ತತ್ರಿ.
ಹಾಂ,
ಹ್ಞೂ ರೀ.
ಪೂರ್ತಿ ಇಪ್ಪರಿ ರಸ್ತೆ.
ಅಂದ್ರೆ ಲೈಟ್ ಕಂಬನೂ ಇಲ್ರಿ ನಿಮ್ಮಲ್ಲಿ?
ಇಲ್ಲೇ ಇಲ್ಲ, ಒಟ್ಟು ಕೇಳಬಾರ್ದು. ಅಲ್ಲಿ ಒಂದು ಗುಡಿ ಅಂತ ಒಂದು ಹಾಕ್ಯಾರ, ಮತ್ತೆ ಈ ಕಡೆ ಎರಡು ಹಾಕ್ಬೇಕು, ಇದನ್ನು ಹಾಕಿಲ್ಲ.
ಹಾಂ. ಹ್ಮ್.
ಇದು ರೋಡ್ನು ರಿಪೇರ್ ಮಾಡಿಲ್ಲ.
ಹ್ಮ್.
ಬರೀ ಇದ್ರಾಗ ಅಡ್ಡಾಡ್ದಾಗ ನಾವು.
ಸಾರ್ವಜನಿಕ ಶೌಚಾಲಯ ಅದೇನ್ರಿ?
ಶೌಚಾಲಯ ಏನ್ ಮಾಡ್ಯಾರ ಅಂದ್ರೆ ಅವಾಗ ಗೊತ್ತು ಇಲ್ಲ.
ಶೌಚಾಲಯ ಇಲ್ರಿ.
ಇಲ್ರಿ.
ಹ್ಮ್
ಮನೆಗಳಿಗೆ ಮಾ ಕಟ್ಕೊಂಡಾರ,
ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಇಲ್ರಿ?
ಇಲ್ಲ ಇಲ್ಲ ಇಲ್ಲ.
ಮನೆಗಳಿಗೆ ಕಟ್ಕೊಂಡಾರ, ಪಂಚಾಯತಿ ತೆಗೆದು ಕೊಟ್ಟಾರ ಅದೇನು.
ಹ್ಮ್ ಮತ್ತೆ ಯಾರು ಇಲ್ಲ,
ಹ್ಮ್. ಅದು ಅದು ಸಾರ್ವಜನಿಕ ಯಾವ ಕಟ್ಟಿಲ್ರಿ?
ಎಲ್ಲ ಸಾರ್ವಜನಿಕ.
ಯಾವೂ ಇಲ್ಲ. ಇಲ್ಲ,
ಇಲ್ಲಿ ಊರಾಗ ಫಿಲ್ಟರ್ ನೀರು ಅದೇನ್ರಿ?
ಐತೆ ಐತೆ.
ಫಿಲ್ಟರ್ ನೀರು ಐತಲ್ಲ ಅಲ್ಲಿ ಮ್ಯಾಲೆ.
ಚಲೋ ಅದ್ರಿ?
ಹಾಂ, ಚಲೋ.
ಹ್ಮ್, ಚಲೋ.
ಹೌದ್ರಿ. ಆಯ್ತು.
ನೀರಿಂದ ಏನು ಸಮಸ್ಯೆ ಇಲ್ಲ, ನೀರು ಹತ್ರ.
ಹಾಂ.
ನಮಗೆ ರೋಡಿಂದ ಒಂದೇ ಸಮಸ್ಯೆ ಈಗ, ಮತ್ತೇನಿಲ್ಲ. ಕಂಬ ಮತ್ತೇನಿಲ್ಲ.
ಆಯ್ತು ಹೇಳ್ರಿ. ಹ್ಮ್.
ಹ್ಮ್ ಎಲ್ಲ ಪದ್ಧತಿ ಸರಿ ಐತಿ.
ಆಯ್ತು ಹೇಳ್ರಿ.
ನಿಮ್ಮಲ್ಲಿ ಇದೇ ತರ ಇದಾಗುತ್ತೆ.
ಏನ್ ಸರಿ ಇದು?
ಸರ್ವೆ ಅಲ್ರಿ ಇದು, ಇದ್ರ ಸರ್ವೆ ಮಾಡತ್ತಾರ.
ಚರಂಡಿ.
ಚರಂಡಿ ಸರ್ವೆ.
ಮ್ಯಾಲ ನ್ಯೂಸ್ ಬಿಡುದ್ರ ಮೇಲೆ ಹೋಗಿ ಟಿವಿ ಒಳಗೆ ನೋಡ್ತಾರಲ್ಲ, ಪಿ ಡಿ ನೋಡ್ತಾರಲ್ಲ, ಗೊತ್ತಾಗೋದಿಲ್ಲ ಅವ್ರಿಗೆ.
ಹ್ಮ್ ಗೊತ್ತಾಗ ಬಿಡ್ರಿಪ್ಪ, ಏನು ಗೊತ್ತಾಗಲ್ಲ.
ಅಲ್ಲೇ ಕೇಳ್ತಾರೆ ಲಾಸ್ಟಿಗೆ ಪಿ ಡಿ ಎಫ್ ಇಲ್ಲ ವಿಡಿಯೋ ಅಲ್ಲೇ ತೋರಿಸ್ತಾರೆ.
ಪಂಚಾಯತ್ ಹೋಗಿ ಅವ್ರಿಗೆ ಭೇಟಿಯಾಗಿ.
ಹ್ಮ್. ಹಾ, ತೋರಿಸ್ತಾರೆ. ನಿನ್ನೆ ನರ್ಸ ಅವ್ರಿಗೆ ಕೇಳ್ರಿ.
ಹಲೋ.
ಹಾ, ಹೇಳ್ರಿ.
ಹಲೋ ಸಾಹೇಬ್ರೆ, ಇಲ್ಲಿ ಒಂದು ನಾಲ್ಕೈದು ಮನೆಗೆ ಭಾಳ ತೊಂದರೆ ಆಗಿಬಿಟ್ಟಾರ. ಇಲ್ಲಿ ನೀರು ಭಯಂಕರ ನಿಂದಿರ್ತಾವ್ರಿ ಅವು. ಹಿಂಗಾಗಿ ಭಯಂಕರ ಹುಳ ಆಗ್ಲಕತ್ಯಾವು. ಈಗ ಮತ್ತೆ ಒಂದು ವರ್ಷ ಆತು, ಯಾರು ಅದಕ್ಕೆ ಪಂಚಾಯತಿ ಏನೂ ಲಕ್ಷ ಕೊಡಲ್ರು. ಅದಕ್ಕೆ ಮೆಹರ್ಬಾನ್ರವ್ರು ತಾವು ಈ ಬೇಗ ನೀರು ನಿವಾರಣೆ ಮಾಡುವಂತ ಕೆಲಸ ಮಾಡ್ರಿ.
ಅಲ್ಲಿ ಯಾರು ಬಂದು ಕೇಳಲ್ಲೇನ್ರಿ ಅಧಿಕಾರಿಗಳು, ಮೇಲೆ ಅಧಿಕಾರಿಗಳು?
ಹಾ, ಎಲ್ಲ ಹೇಳ್ಯಾರ, ಎಲ್ಲ ಹೇಳ್ಯಾರ.
ಹಾ.
ಎಲ್ಲ ಅಧಿಕಾರಿಗಳು ಇವ ಚೇರ್ಮನ್ ಹೇಳ್ಯಾರ.
ಹಾ.
ಮತ್ತ ಅವರು ತಾಲೂಕಾ ಪಂಚಾಯತಿ ಆಫೀಸರ್ ಬಂದು ನೋಡ್ಕೊಂಡ್ ಹೋಗ್ಯಾರ. ಏನ್ ಮಾಡಿದ್ರು ಅವರು ಅದ್ರ ಬಗ್ಗೆ ಕೇರ್ ತಗೊಳಲ್ರು.
ಹಾ. ಹ್ಮ್.
ಅದಕ್ಕ ತಾವು ಮೆಹರ್ಬಾನ್ಕಿ ಮಾಡಿ ಇದನ್ನ ಸಾಧ್ಯ ಆದಷ್ಟು ಇದನ್ನ ಸ್ವಲ್ಪ ಸ್ವಚ್ಛತಾ ಮಾಡ್ಸರಿ.
ಹ್ಮ್.
ಅಂದ್ರೆ ಇಲ್ಲಿ ರೋಗ ರುಜಿನಗಳು ಆಗುದಿಲ್ಲ ಮತ್ತು ಭಯಂಕರ ಗುಂಗಾಟ ಆಗ್ಯಾವ ಇಲ್ಲಿ.
ಹ್ಮ್.
ಹ್ಮ್ ಈಗ ಎಂಟತ್ತು ಮನಿಗೆ ಭಾಳ ತೊಂದರೆ ಆಗ್ಯದ್ರಿ.
ಹ್ಮ್.
ಹ್ಮ್
ಈ ರೋಡ್ ಏನು ಮಾಡಿಲ್ಲೇನ್ರಿ ಇಲ್ಲಿ?
ಸಿ ಸಿ ರೋಡ್ನ ಅದ್ರಿ ಇಲ್ಲಿ ತನಕ ಸಿ ಸಿ ರೋಡ್. ಈ ಕಡೆ ಮುಂದೆ ಇಲ್ಲಿ ಸಿ ಸಿ ರೋಡ್ನ ಇಲ್ಲಿ ರೋಡಿನ ಮೇಲೆ ನಿಂತಾವ, ಸಿ ಸಿ ರೋಡ್ ಮೇಲೆ ನಿಂತಾವ.
ರೋಡ್ ಅದ, ರೋಡಿನ ಮೇಲೆ ನೀರು ಇರ್ತಾವ್ರಿ. ಅಂದ್ರೆ ಇಲ್ಲಿ ಚರಂಡಿ ಮಾಡಿಲ್ಲ ಇಲ್ಲಿ?
ಇಲ್ಲಿ ಮುಂದ್ ಮಾಡಿಲ್ಲ, ಮುಂದ್ ಮಾಡಿಲ್ಲ. ಇಲ್ಲಿ ಇಲ್ಲಿ ತನಕ ಮಾಡ್ಯಾರ, ಈ ಕಡೆ ಮುಂದ್ ಮಾಡಿಲ್ಲ.
ಹೌದ್ರಿ. ಹ್ಮ್. ಹೌದ್ರಿ.
ಇಲ್ಲಿ ನೀರ್ ನಿಂದ್ರಾಕತ್ತದ, ಅದನ್ನ ಒಟ್ಟು ಕೇರೆ ಮಾಡಲ್ ಬೇಕಾ?
ಹ್ಮ್ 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 ಆಯ್ತು.
ಹ್ಮ್. ಒಂದು ಅಲ್ಲಿ ಹೋಗಿ ಏನೇನು ವಿಶೇಷ ದೇವಸ್ಥಾನ ಐತಿ. ಹ್ಮ್.
ವೀಕ್ಷಕರೇ, ಇಲ್ಲಿ ಕಣಕಾಲ ಗ್ರಾಮದಲ್ಲಿ ಒಂದು ವಿಶೇಷ ಬಾವಿ ಇದೆ. ಆ ಅದ್ರ ಬಗ್ಗೆ ಇಲ್ಲಿ ಊರಿನ ನಾಗರಿಕರು ಏನ್ ಏನ್ ಹೇಳ್ತಾರೆ ಅಂತ ತಿಳ್ಕೊಳ್ಬರ್ರಿ.
ನೋಡಿ, ಇದೆಲ್ಲ ಕಸ ಕಡ್ಡಿ ಇರ್ತದ. ಇದು ಮೊದಲಿನ ಬಾವಿ ಅವು ಪ್ರಾಚೀನ ಕಾಲದಾಗ.
ಹ್ಞೂ ರೀ. ಹ್ಞೂ ರೀ.
ಈಗ ಇದಕ್ಕೆ ಎಲ್ಲ ಚರಂಡಿ ನೀರು ಬಂದು ಈ ಬಾವಿ ಕಡೆ ಬರ್ತಾವ.
ಹ್ಞೂ.
ಒಳಗೆ ಬಿಸಿ ಬಿದ್ದು ನೀರು ಕಟ್ತಾವ ಬಾವಿಯಲ್ಲಿ.
ಹ್ಞೂ ರೀ.
ಆದ್ರ ಈ ಬಾವಿ ನೀರು ಅದನ್ನ ಚರಂಡಿಯನ್ನು ಮಾಡಿಸಿ ಕೊಡ್ಬೇಕಂತ ಹೇಳ್ತಾ ಇದ್ದೀವಿ.
ಹ್ಮ್. ಇಲ್ಲಿ ಚರಂಡಿ ನೀರು ಬಾವಿಯಾಗ ಬರ್ತಾವ್ರಿ.
ಹ್ಞೂ, ಬರ್ತಾರೆ. ಮತ್ತೆ ಅದು ದಿವಸ ದಿವಸ ಅಂದ್ರೆ ಒಳಗೆ ಬರ್ತಾವ.
ಹ್ಮ್ ಅಂದ್ರೆ ಇಲ್ಲಿ ಬ- ಬಾವಿ ಸ್ವಚ್ಛ ಮಾಡಿಲ್ರಿ ಯಾರು?
ಯಾರು ಮಾಡಿಲ್ರಿ.
ಹಾ, ಅಂದ್ರೆ ಬಾವಿ ಹಂಗೆ ಇದೆ, ಹೊಲಸ್ ನೀರು ಹಂಗೆ ಅದಾವ್ರಿ.
ಹಾಂ, ನೀರು ಹಂಗ ಅದಾರ ಹೊಲ್ಸು ಮಾಡಂಗಿಲ್ಲ.
ಯಾರು ಸ್ವಚ್ಛ ಮಾಡಂಗಿಲ್ರಿ.
ಆದ್ರೆ ನೀರು ಹೊಡಿತಾರ ತೋಟಕ್ಕೆ, ಅದು ಇದು ಮಾಡಂಗಿಲ್ಲ.
ಹಾ. ಹಾ, ಅಂದ್ರೆ ಇಲ್ಲಿ ಚರಂಡಿ ವ್ಯವಸ್ಥೆ ಇಲ್ರಿ.
ಹಾಂ, ಚರಂಡಿ ವ್ಯವಸ್ಥೆ ಇಲ್ರಿ.
ಆ, ಅಂದ್ರೆ ಚರಂಡಿ ನೀರೆಲ್ಲ ಇಲ್ಲಿ ಬರ್ತಾವ್ರಿ ಬಾವಿ ಒಳಗೆ.
ಹಾಂ, ಇಲ್ಲೇ ಬರ್ತಾವ, ಬಾವಿ ಕಡೆಗೆ ಬರ್ತಾವ.
ಹ್ಮ್.
ಅದನ್ನ ಚರಂಡಿ ಇದನ್ನ ಮಾಡ್ಬೇಕು.
ಹೌದ್ರಿ.
ಹಾಂ,
ಇಲ್ಲಿ ಹೊಲಗೊಳದಾಗ ನೀರು ಕೆನಲ್ ನೀರು ಬರ್ತಾವೇನ್ರಿ?
ಕೆನಲ್ ಹೊಲಕ್ಕೆ ಬರಂಗಿಲ್ಲ ರೀ, ಕೆರೆಗಳಿಗೆ ಹಾಕವು.
ಹಾ, ಕೆರೆಗಳು ಬರೋ ನೀರು ಬರ್ತಾವ್ರಿ.
ಹಾಂ ಹಾಂ, ಕೆರೆಗೆ ಹಾಕವು.
ಹೊಲ್ ಹೊಲ್ದಾಗ ನೀರೆಲ್ಲ ವ್ಯವಸ್ಥೆ ಅದಾವ್ರಿ.
ನೀರು ಅದ, ಬೋರ್ ಅದ, ಬಾವಿಗಳದ.
ಬ ಅದಾವ್ರಿ.
ಹಾಂ, ಅದು
ಆದ್ರೆ ಸರ್ಕಾರದ ಕೆನಲ್ ನೀರು ಬರಲ್ರಿ ಇಲ್ಲಿ.
ಇನ್ನ ಇನ್ನ ಬಂದಿಲ್ಲ ರೀ. ಅದು ಕೆನಲ್ ಬಂದದ, ಅದು ಹೊಲಕ್ಕೆ ಬರಂಗಿಲ್ಲ, ಅದು ಇದಕ್ಕೆ ಬರ್ತದೆ, ಕೆರೆಗಳಿಗೆ ಬರ್ತದೆ.
ಹಾ. ಹಾ. ಕೆರೆಗಳು ಬರ್ತಾವ ಅಂದ್ರೆ ಕೆರೆಯಿಂದ ಈ ಕಡೆ ಬರ್ತಾನೆ ಇವಾಗ.
ಹಾಂ ಹಾಂ, ಕೆರೆಯಿಂದ ಇದು ನಾವು ಇದು ಮಾಡ್ಕೋಬೋದು, ಯೂಸ್ ಮಾಡ್ಕೋಬೋದು. ಅಲ್ಲಿ ಹಾಲ್ಕಪ್ರ ಕೆರೆ ಅದ, ಅಲ್ಲಿಂದ ಯೂಸ್ ಮಾಡ್ಕೋತಾರೆ.
ಹ್ಮ್. ಹ್ಮ್.
ಇಲ್ಲಿ ಕೆರೆ ಇಲ್ಲ ನಮ್ಮೂರಾಗ.
ಹೌದ್ರಿ.
ಹಾಂ
ಹಾ, ಅದೇ ಬಾವಿ ನೀರು ಯೂಸ್ ಮಾಡ್ತಾರೆ, ಹೊಲಗಳಿಗೆ ಯೂಸ್ ಮಾಡ್ತಾರೇನ್ರಿ?
ಹಾಂ, ಹೊಲಕ್ಕೆ ಹೊಲಕ್ಕೆ ಯೂಸ್ ಮಾಡ್ತಾರೆ.
ಎಷ್ಟು ವರ್ಷ ಬಾವಿ ಹಳದ್ರಿ ಇದು?
ಇದು ಎಂಟುನೂರು ವರ್ಷ.
ಎಂಟುನೂರು ವರ್ಷ ಹಳೆ ಬಾವಿ ರೀ.
ಹಾಂ, ಹಳೆ ಬಾವಿ.
ಹ್ಮ್.
ಹ್ಞೂ
ನೀರೆಲ್ಲ ಸ್ವಚ್ಛ ಮಾಡಿದ್ರಿ ಅಷ್ಟೇ.
ಹಾಂ, ನೀರು ಸ್ವಚ್ಛ ಮಾಡ್ಬೇಕು. ಮತ್ತು ಅದು ನೀರು ಸ್ವಚ್ಛ ಮಾಡ್ತಾರೆ ಅವರು, ಬಾವಿ ಹೊಡಿತಾರೆ, ಹೊಲಕ್ಕೆ ಹೊಡಿತಾರೆ.
ಹಾ, ಇಲ್ಲಿ ಪಂಚಾಯತ್ ಬರಲ್ಲೇನ್ರಿ?
ಆದ್ರೆ ಏ ಬರಂಗಿಲ್ಲ.
ನೋಡ್ಲಾಗ ಯಾರು ಬರಲ್ರಿ.
ಇಲ್ಲ ಇಲ್ಲ
ಹಾಂ, ಯಾರು ಪ ಸ್ವಚ್ಛ ಮಾಡಲ್ಲ ಅಧಿಕಾರಿಗಳು ಯಾರು ಬರಲ್ರಿ.
ಏ ಇಲ್ಲ ಇಲ್ಲ, ಯಾರು ಇಲ್ಲ. ಅವಕ್ಕೆ ಸ್ವಚ್ಛ ಮಾಡ್ತಾರೆ ಅವ್ರು.
ಮೊದ್ಲೇ ಮೊದ್ಲು ಯಾವಾಗ ಸ್ವಚ್ಛ ಮಾಡಿದ್ರಿ ಒಟ್ಟ?
ಹೊಲ್ದವ್ರು ಯಾವಾಗಾರ ಮಾಡ್ತಿದ್ರು ಮೊದಲ.
ಹಾ.
ಈಗ ಎರಡು ವರ್ಷ ಮುಂದೆ ಬಂದು ಇವರು ಕಂದಾಯ ಇಲಾಖೆದವರು ಮಾಡಂಗ ಮಾಡಂಗಿಲ್ಲ. ಕಂದಾಯ ಇಲಾಖೆದವ್ರು ಬಂದು ಸ್ವಚ್ಛ ಮಾಡಿದ್ರು ಎರಡು ಸಲ.
ಯಾ ಮೊದಲ?
ಹಾಂ, ಮೊದಲು. ಈಗ ಎರಡು ವರ್ಷ ಮುಂದೆ
ಹಾಂ, ಎರಡು ವರ್ಷ ತನ ಎರಡು ವರ್ಷ ಆದ್ಮೇಲೆ ಯಾರು ಬಂದಿಲ್ಲ.
ಬಂದು ಬಂದು ಹಾಂ
ಹೌದ್ರಿ. ಆಯ್ತು ಹೇಳ್ರಿ, ನಾವು ಮುಂದೆ ನಿಮ್ಮ ಮೇಲಧಿಕಾರಿಗಳು ತಿಳಿಸ್ತೀವಿ ಹೇಳ್ರಿ.
ಹಾಂ, ಆಯ್ತು ಸರಿ.
ಹ್ಮ್. ಆ, ನೋಡ್ಬೋದು ವೀಕ್ಷಕರೇ, ಇದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ಕಣಕಾಲ್ದು. ಇಲ್ಲಿ ನೋಡ್ಬೋದು ಕೆಳಗಡೆ ಎಲ್ಲ ಕಸ ಆಗಿದೆ. ಇಲ್ಲಿ ಯಾರು ಸ್ವಚ್ಛತೆ ಕಾರ್ಯಕ್ರಮ ಕೂಡ ಮಾಡಿಲ್ಲ. ಮತ್ತೆ ಇಲ್ಲಿ ನೋಡ್ಬೋದು, ಇದು ಗ್ರಾಮ ಪಂಚಾಯತಿ ವತಿಯಿಂದ ಸ್ವಚ್ಛ ವಾಹಿನಿ ವಾಹನ ಇದು. ಇದು ಒಂದು ಸರಿನೂ ಇಲ್ಲಿ ಗ್ರಾಮದಲ್ಲಿ ಹೋಗೋದೇ ಇಲ್ಲ. ಮತ್ತೆ ಇದನ್ನ ಇವ್ ಯಾರು ಕೂಡ ಉಪಯೋಗ ಕೂಡ ಮಾಡ್ತಿಲ್ಲ. ಇಲ್ಲಿ ಹಂಗೆ ನಿಂತು ಬಿಟ್ಟಿದೆ, ಕೆಟ್ಟೋಗಿ ಅಲ್ಲೇ ನಿಂತಿದೆ. ಇದನ್ನ ಪಂಚಾಯತಿಯವರು ಕೂಡ ಯಾರು ಗ- ಗಮನ ಹರಿಸೋದಿಲ್ಲ.
ಇದು ರೋಡ್ ಮಾತ್ರ ಆಗಿಲ್ಲ ನೋಡ್ರಿ, ರೋಡ್ ಆಗಿಲ್ಲ ಏನು ಇಲ್ಲ. ಚರಂಡಿ ನೋಡಿ ಎಷ್ಟು ಗಲೀಜ ಊರ, ಹತ್ತು ನಡೂರ ಇರ್ತಾರ.
ಹ್ಮ್ ಅಂದ್ರೆ ಇಲ್ಲಿ ಪೂರಾ ರೋಡ್ ಅದನ್ರಿ ಇದು?
ಹಾ, ಪೂರಾ ಅಲ್ಲಿಂದ ಹಾ ಪೂರಾ ರೋಡ್ ಆಗ್ಬೇಕು.
ಹ್ಮ್ ಅಂದ್ರೆ ಪೂರಾ ರೋಡ್ ಆಗಿಲ್ರಿ ಇಲ್ಲಿ.
ಹ್ಮ್ ಹ್ಮ್
ಹಾ, ಚರಂಡಿನೂ ಮಾಡಿಲ್ರಿ.
ಮಾಡೇ ಇಲ್ಲ ನೋಡ್ರಿ, ಒಂದ ದಾದ ಮಾಡಿಲ್ಲ ಒಟ್ಟ ಈ ಓಣಿ.
ಇಲ್ಲಿ ಗ್ರಾಮ ಪಂಚಾಯತ್ ಬಂದಿಲ್ರಿ ಇಲ್ಲಿ?
ಹಾ, ಬರ್ತಾರ, ಆ ಕಡೆ ಹೋಗ್ತಾರ. ಹಂಗ ನೋಡಿ ಈಗ ನಡುವರ ಹೆಂಗ್ ಮಾಡ್ಯಾರ ನೋಡಿ, ನಟ್ ನಡುವರ.
ಹ್ಮ್ ಇಲ್ಲೇ ಪಂಚಾಯತ್ ಜಿಲ್ಲೆ ಅದಲ್ರಿ, ಹೇಳ್ಬೇಕಿಲ್ರಿ?
ಏ ರಗಡ್ ಹೇಳ್ತೇವೆ, ಹೇಳಿದ್ರ ಅವ್ರು ಇದು ಇಲ್ಲ.
ಹಾ
ಹ್ಞೂ ಅಂತಾರ ಬಿಡ್ರಿ.
ಹಾ
ಹಾ
ಹ್ಞೂ ಅಂತ ನಾಲ್ಕು ವರ್ಷ ಆತು ಈಗ. ಏನ್ ಹತ್ತು ವರ್ಷ ಆಯ್ತು ಅಲ್ಲ ಮಾಡ್ತಾನಕೈತಿ.
ಹ್ಮ್ ಹೇಳುದು ಹೋಗು ಅದ.
ಆ ಟೊಣಕ ಅವ್ರ ಪೀಡ್ ಮುಗಿತ ಹೋಗ್ಬಿಡ್ತಾರ.
ಹಾ, ಈಗ ಹೇಳು
ಹ್ಮ್
ಆಟ್ ಮಾತಾಡೋ ಪೀಡ್ ಮುಗಿತ ಹೋಗ್ಬಿಡ್ತಾರ ಅವರು.
ಮಾತಾಡು.
ಹಾ ಮತ್ತೆ ಬೇರೆಯವ್ರು ಬರೋಣ, ಮತ್ತೆ ಅವರು
ಹ್ಮ್
ಮತ್ತ ಅವ್ರು ಹೋಗೇ ಬಿಡ್ತಾರೆ. ಇಬ್ಬರು ಪಂಚಾಯತ್ ಹೇಳಿ ಸಾಕಾಗಿ ನಮಗ.
ಹ್ಮ್
ಹಾ, ಅಟೆ ತಗದ್ ನಡೆದು ಬಿಟ್ಟ ಮತ್ತೊಂದು ಏನ್ರಿ?
ಹ್ಮ್ ಇಲ್ಲಿ
ಭಯಂಕರ ವರ್ಷ ಅಡ್ಡಾಡಕ್ ಬರಲ್ರಿ, ಮಚ್ಚರ್ ಕಡಿತಾವು, ಭಯಂಕರ ಹುಳ ಅದಾವು, ಕೊರಿ ನೀರ ನೆನೆದ ಕಾಲದಲ್ಲಿ ಹೇಳಿ ಹೇಳಿ ಸಾಕಾಗಿ ಹೋಗ್ಯದ್ರಿ.
ಹಾ ಹ್ಮ್
ಮತ್ ನೋಡ್ ಮಾಡ್ರಿ ಅಂತ ಹೇಳ್ತೇವ್ರಿ.
ಪೆನ್ಷನ್ ಬರ್ತಾವನ್ರಿ ದುಡ್ಡು? ಪೆನ್ಷನ್ ರೊಕ್ಕ ಬರ್ತಾವ್ರಿ?
ಯಾರಿಗೆ?
ಪೆನ್ಷನ್ ಅರವತ್ತು ವರ್ಷ ಮೇಲೆ ಅವ್ರಿಗೆ
ಯಾರು ಏನು ನಮಗ ಮಾತ್ರ ಬರ್ತಾವ ಬಿಡ್ರಿ ಅದೆಲ್ಲ.
ಬರ್ತಾವ್ರಿ.
ಏ ಬರ್ತಾವ, ರೇಷನ್ ಅದ್ರದ್ದೇನಿಲ್ಲ ಬರ್ತಾವ್ರಿ.
ಹ್ಮ್ ಹಾ ಹಾ
ಇದೇ ರೋಡಿಂದ ರೀ, ರೋಡಿನ ಹತ್ಯಾಗ ಭಾಳ ಗಲೀಜಾಗಿ ಬಿಟ್ಟದ್ರಿ, ಚರಂಡಿ ಇಲ್ಲ ಒಟ್ಟ.
ಹ್ಮ್ ಚರಂಡಿ ಒಟ್ಟು ಒಟ್ಟು ಚರಂಡಿ ರೋಡಿನ ಸಮಸ್ಯೆ.
ಹಾ, ಇದೇ ನೋಡ್ರಿ.
ಹ್ಮ್ ಬೇರೆ ಎಲ್ಲ ಕರೆಕ್ಟ್ ಅದ ಸಂಬಂಧ ಏನು ಬೇರೆ ಬೇರೆ ಎಲ್ಲ ಕರೆಕ್ಟ್ ಅದಾವ್ರಿ?
ಓರಿ.
ಅಂದ್ರೆ ಬೇರೆ ಎಲ್ಲ ಸ ಎಲ್ಲ ಸಮಸ್ಯೆ ಏನಿಲ್ಲ ಬತ್ ಬೇರೆದು.
ಈ ನಾಲ್ಕೈದು ಓಣಿ ಇದಾವ್ರಿ ಎಂದ ಹೊಲ್ಮು, ನಾಲ್ಕೈದು ಓಣಿ ಇದಾವ ನೋಡ್ರಿ ಕಣ್ಕಾಲ್ದಾಗ.
ಹ್ಮ್ ಅವು ಅಷ್ಟು ರೋಡ್ ಇಲ್ಲ ಅವಕ್ಕೂ.
ಹಾಂ, ಅವಕ್ಕೂ ರೋಡನ ಇಲ್ರಿ. ತೋರಿಸ್ತೀನಿ ಬರ್ರಿ, ಬರ್ರಿ ಹತ್ತತ್ತ.
ಹೌದ್ರಿ, ಆಯ್ತು.
ಹಾಂ, ಬರ್ರಿ. ಅಲ್ಲೊಂದು ಅಲ್ಲೊಂದು ಎರಡು ಅದಾವ.
ಇಲ್ಲಿ ಇದು ಕೂಡ ಇಲ್ಲಿ ಕೂಡ ರಸ್ತೆ ಚರಂಡಿ ವ್ಯವಸ್ಥೆ ಯಾವುದೂ ಆಗಿಲ್ಲ. ಆ, ಮನೆಗಳೆಲ್ಲ ಹಾಳು ಬಿದ್ದೋಗಿದೆ ಎಲ್ಲ. ಆ, ಸರ್ಕಾರಿ ಮನೆಗಳಂತೂ ಇಲ್ಲಿ ಯಾರು ಬಂದೇ ಇಲ್ಲ. ಮತ್ತೆ ಇಲ್ಲಿ ಸಮುದಾಯ ಶೌಚಾಲಯ ವ್ಯವಸ್ಥೆ ಕೂಡ ಇರೋದಿಲ್ಲ. ಆ, ಗ್ರಾಮಸ್ಥರು ಕೂಡ ಅದನ್ನೇ ಹೇಳ್ತಿದ್ದಾರೆ.
ಹ್ಞೂ ರೀ, ಅವ್ರು ಹೇಳಿದ್ದೆ ಹೇಳ್ತಾರೆ. ಅದು ಏನು ಹೇಳುದ್ರಿ?
ರೋಡ್ ಇಲ್ಲ, ರೋಡ್ ಮಾಡಿ.
ಅದೇ ರೋಡ್ ಇಲ್ಲ, ಅದನ್ನೇ ಹೇಳೋದಲ್ರಿ.
ಹಾ, ರೋಡ ಚರಂಡಿ ಯಾವಿಲ್ರಿ?
ಚರಂಡಿ ಇಲ್ಲ, ರೋಡ್ ಇಲ್ಲ.
ಹಾ, ಇಲ್ಲಿ ಮನೆಗಳು ಅದನ್ರಿ ಇಲ್ಲ ಮನೆಗಳು ಬರ್ರಿ.
ಅದ ಬರ್ರಿ, ಹತ್ತತ್ತ ಬರ್ರಿ. ಹಿಂಗೆ ಹಿಂಗೆ ಹೋಗಿ ದಾರಿ ಅದ ಬರ್ರಿ ಕಡೆ. ಈಗ ಆ ಕಡೆ ಎಷ್ಟು ನೋಡ್ರಿ ಈಗ ಎರಡು ಸಿ ಸಿ ರೋಡ್ ಅಲ್ದ ಎರಡು ಅದಾವನ್ರಿ, ಮೂರು ಅದಾವ.
ಅಲ್ಲಿ ಅಲ್ಲಿ ಮುಂದಿಲ್ರಿ ರೋಡ್ಗಳು.
ಇದೇನು ಇದು ಗಲೀಜಾಗಿಲ್ಲ ರೋಡ? ಅದನ್ನ ಕೇಳ ಈಗ ಬಂದಾರ ಮಾತಾಡೋಂಜಾರ ಹೆಂಗ ಮಾತಾಡೋದು
ಮಾತಾಡ್ತೀನಿ ಅಕ್ಕಾರ, ಮಾತಾಡಿ ಒಂದೆರಡು. ಹ್ಮ್
ಇದೇ ಸಿಸಿ ರೋಡ್ ಇಲ್ರಿ, ನಮ್ಮ ಬಾಗಿಲ ಮುಂದೆ ಎಲ್ಲಾ ರಾಡ್ ಆಕೈತ್ರಿ.
ಹಾ, ಚರಂಡಿನೂ ಮಾಡಿಲ್ರಿ.
ಇಲ್ರಿ.
ಮತ್ತೆ ಶೌಚಾಲಯ ವ್ಯವಸ್ಥೆ ಅದೇನ್ರಿ?
ಕೇಳ ಅವ್ರಿಗೆ ಮಾತಾಡೋದು.
ಹಾ,
ಶೌಚಾಲಯ ವ್ಯವಸ್ಥೆ ಅದ್ರಿ?
ಏನಿಲ್ಲ ನೋಡ್ರಿ, ಸಂಡಾಸದಿಲ್ಲ, ಬಕ ಏನು ಜಾಗನೇ ಇಲ್ರಿ ಇಲ್ಲಿ ಒಟ್ಟ.
ಒಟ್ಟ ಆದ್ರೂ ಕಟ್ಸಿಲ್ರಿ ಇಲ್ಲಿ ಹೊರಗಡೆ?
ಎಲ್ಲಿ ಕಟ್ಟಿಲ್ರಿ ನಾವು.
ಹಾ, ಇಲ್ಲಿ ಅಧಿಕಾರಿಗಳು ಬರ್ತಾರೇನ್ರಿ, ಪಂಚಾಯತ್ ಅಧಿಕಾರಿಗಳು?
ಯಾರು ಬರ್ತಾರ, ಹಂಗ ನೋಡ್ತಾರ, ಬರ್ತಾರ, ಹೋಗ್ತಾರ, ಆಯ್ತು ರೀ.
ಅದೇನು ಕೆಲಸ ಮಾಡಂಗಿಲ್ರಿ?
ಮಾಡ್ದಲ್ಲ.
ಹಾ, ಮತ್ ನೀವು ಗೃಹಲಕ್ಷ್ಮಿ ದುಡ್ಡು ಬರ್ತಾವೇನ್ರಿ?
ಹ್ಞೂ, ಬರ್ತಾರ.
ತಿಂಗಳ ಬರ್ತಾರೆ?
ಹ್ಞೂ.
ಪೆನ್ಷನ್ ಬರ್ತಾವೇನ್ರಿ?
ಗಾನ್ ತೀರ್ಕೊಂಡಿದ್ ಬರ್ತಾರ.
ಹಾಂ, ಅವು ಬರ್ತಾರೆ, ಇಲ್ಲ ಬರ್ತಾರೆ.
ಹ್ಞೂ
ಹ್ಮ್, ಅಂದ್ರೆ ಶೌಚಾಲಯ ಸಮಸ್ಯೆ ಆದ್ರೆ ಮತ್ತ ಮನೆ ಮುಂದೆ ರೋಡು ಅವು ಚರಂಡಿ ಅವು ಇಲ್ರಿ?
ಹ್ಞೂ ಹ್ಞೂ ಇಲ್ರಿ, ನಾವು ಏನಿಲ್ರಿ, ಮೂರು ಮಂದಿ ಅದ ನೋಡ್ರಿ, ಮನೆಯವ್ರ ಅದೇವು, ಇಲ್ರಿ ಇಲ್ಲಿ ಏನು.
ಹ್ಮ್. ಕುಡಿಯೋ ನೀರ್ರಿ?
ಕುಡಿ ನೀರಾಗ ಅದ ನೋಡ್ರಿ ಅವು.
ಬರ್ತಾವೇನ್ರಿ ಅವು?
ಹ್ಞೂ, ಬರ್ತಾವ್ರಿ.
ಹ್ಮ್, ಆಯ್ತು ಹೇಳ್ರಿ, ಅವ್ ಮೇಲಾಧಿಕಾರಿ ತಿಳಿಸ್ತೇವ್ರಿ.
ಹ್ಞೂ.
ಆಮೇಲೆ ಹೇಳಿ, ಏನೇನು ಸಮಸ್ಯೆ ಅದಾವ್ರಿ?
ನಮ್ಗ ನೀರ್ ಬರುದಿಲ್ರಿ ಸರಿಯಾಗಿ.
ಕುಡಿಯೋ ನೀರು ರೀ? ಹ್ಮ್.
ಹ್ಞೂ, ನಮ್ಗೆ ರೇಷನ್ ಕಾರ್ಡ್ ಇಲ್ರಿ.
ಯಾಕೆ ಕಾರ್ಡ್ ಹಾಕಿಲ್ರಿ?
ಮಾಡ್ಸೇ ಇಲ್ರಿ ನಾವು. ಮನ್ಯಾಗ ಗಂಡ್ ಮಕ್ಳು ಇಲ್ರಿ.
ಮಾಡಿಸ್ಬೇಕಿಲ್ರಿ ಹ್ಮ್.
ಹೆಣ್ಮಕ್ಳ ಕೆಲಸ ಯಾರು ಹಚ್ಕೊಂಡಿಲ್ಲ, ಮಾಡ್ಸಿಲ್ರಿ.
ಹ್ಮ್.
ಎರಡ್ ಸಾವಿರ ರೂಪಾಯಿ ಬರುದಿಲ್ರಿ.
ಹ್ಮ್.
ನಮ್ಮ ಸಾ ಚವಳಿಕಾಯಿ ಬೆಂಡೆಕಾಯಿ ಮಕ್ಳು ನಮ್ಮ ಮನಿಯವ್ರು ತೀರ್ಕೊಂಡಾರಿ.
ಹ್ಮ್.
ಈಗ ನಮಗ್ ಇಲ್ಲಿ ರೋಡ ಮನಿ ಮುಂದ ಯಾವಾರ ಗಾಡಿ ಪಾಡಿ ಬರಾಕ್ ರೋಡ್ ಇಲ್ರಿ.
ಹ್ಮ್.
ಮತ್ತ ಅದನ್ನೆಲ್ಲಾ ಮಾಡಿ ನಮ್ಗ ಇದು ಮಾಡ್ಕೊಡ್ರಿ.
ಚರಂಡಿ ವ್ಯವಸ್ಥೆನೇ ಮಾಡಿಲ್ರಿ?
ಹ್ಮ್ ಚವಾರಿ ಚರಂಡಿ ವ್ಯವಸ್ಥೆ ಏನು ಇಲ್ರಿ.
ಹಾ.
ಅದನ್ನ ಮಾಡ್ಕೊಡ್ರಿ ಸರಿಯಾಗಿ. ನೀರ್ ಬರುದಿಲ್ರಿ ಕುಡಿಯಾಕ ನಮಗ್.
ಇಲ್ಲಿ ಗಾಡಿಗಳು ಬರೋಕ್ಕೂ ಜಾಗ ಇಲ್ರಿ?
ಹ್ಮ್ ಒಟ್ಟ ಗಾಡಿ ಸೈಕಲ್ ಮೋಟ್ರ್ ಬರಾಕು ಜಾಗ ಇಲ್ರಿ.
ನೀವು ಪೆನ್ಷನ್ ಬರಲ್ರಿ?
ಈ ಪೆನ್ಸಿಲ್ ಕಾಣಿಸತ್ತಿದೆ ಎಂಟ್ನೂರ್ ಬರ್ತೈತಿ.
ಅವು ಬರ್ತಾವ್ರಿ.
ಹ್ಮ್.
ಅದ ಗೃಹಲಕ್ಷ್ಮಿ ದುಡ್ಡು ಬರಲ್ಲಂಗಿಲ್ರಿ?
ಇಲ್ರಿ, ಬರುದಿಲ್ರಿ.
ಇಲ್ಲಿ ಅರ್ಬಿ ಹೋಗ್ಯಾಗ ದೋಬಿ ಘಾಟ್ ಅದಾನ್ರಿ?
ಏನು ಇಲ್ರಿ ಇಲ್ಲಿ.
ಅವೇನೂ ಇಲ್ರಿ?
ಏನೇನು ಇಲ್ರಿ ಇಲ್ಲಿ.
ಹ್ಮ್. ಕುಡಿ ನೀರು?
ಮತ್ತ ಅದ್ ಲೈಟಿನ ಕಂಬ ದೂರ ಅದಾವ್ರಿ ನಮಗ್. ಕರೆಂಟ್ ಲೈಟಿನ ಕಂಬ ದೂರ ಅದಾವ.
ಇಲ್ಲಿ ಲೈಟ್ ಕಂಬ ಯಾವಿಲ್ರಿ?
ಹ್ಮ್, ಯಾವ ಸನ್ನೆದಾಗ ಇಲ್ರಿ. ನಮ್ಮ ಮನ್ಯಾಗ ಯಾರು ಗಂಡ ಮಕ್ಳು ಇಲ್ಲ. ನಾವ್ ಗಂಡ ಸತ್ತೇವಿ. ಒಂದ್ ವರ್ಷದ ಮಗನ್ ತಂದ್ ಮಾಡ್ಕೊಂತಿರ್ತೇವ್ರಿ.
ಇಲ್ಲಿ ನೀರ್ ಬಿಡಲೇನ್ರಿ?
ಬಿಡ್ತಾರಿ, ಬಾಳ್ ಬರುದಿಲ್ರಿ.
ನಳ ಬ ಬರುದಿಲ್ರಿ?
ಇಲ್ರಿ.
ಯಾವಾಗ ಬಿಡ್ತಾರೆ ನೀರ್? ಎಷ್ಟು ದಿನ ಬಿಡ್ತಾರೆ?
ಒಂದ್ ದಿನ ಬಿಡ್ತಾರೆ ಸಂಜಿಕ.
ದಿನ ಬಿಡ್ತಾರೆ.
ಸಂಜಿಕ್ ಬಿಟ್ಟು ಮುಂಜೆ, ಮುಂಜೆ ಬಿಟ್ಟು ಸಂಜಿಕ್.
ಆದ್ರೆ ಜಾಸ್ತಿ ಬರಲ್ರಿ ನೀರು?
ಜಾಸ್ತಿ ಬರುದಿಲ್ಲ.
ದಿನಾನು ನೀರು ಬಿಡ್ತಾರ ಕರೆ, ನೀರು ಒಟ್ಟು ನೀರು ಬರೋಲ್ರಿ ಇಲ್ಲಿ.
ಹ್ಮ್.
ನಮಗೆ ಒಟ್ಟು ನೀರಿಂದ ದೊಡ್ಡ ಹೈರಾಣ ಅದ, ದೊಡ್ಡ ತ್ರಾಸ ಅದ ರೀ.
ದಿನ ಬಿಡ್ತಾರೆ?
ಹ್ಞೂ, ದಿನಾನು ಬಿಡ್ತಾರ ಕರೆ, ನೀರು ಬರಂಗಿಲ್ಲ.
ನೀರು ಬರಂಗಿಲ್ಲ.
ಹ್ಞೂ, ಕೇಳಿದಾಗ ಒಮ್ಮೆ ನೀರು ಬಿಡ್ತೀವಿ ಬಿಟ್ಟಿವಿ ಅಂತ ಹೇಳ್ತಾರೆ.
ಮತ್ತೆ ಇಲ್ಲಿ ಹ್ಮ್.
ಹ್ಞೂ, ಬರಂಗಿಲ್ಲ.
ನೀರು ಬರಂಗಿಲ್ಲ ಅದ್ರ? ಇಲ್ಲಿ ರೋಡ್ ಗೀಡ್ ಮಾಡಿಲ್ಲ ಏನು?
ರೋಡನು ಮಾಡಿಲ್ಲ, ಸಿ ಸಿ ರೋಡನು ಇಲ್ಲ, ನೀರಿಂದ ವ್ಯವಸ್ಥೆನೂ ಇಲ್ಲ.
ಚರಂಡಿನೂ ಇಲ್ರಿ?
ಇಲ್ಲ. ಪಂಚಾಯತಿಗೆ ಏನು ಮಾಡ್ತೀವಿ ಮಾಡ್ತೀವಿ ಅಂತಾರೆ.
ಹ್ಮ್.
ಏನು ಹೇಳ್ತಾರೆ ಹಂಗೆ ಹ್ಞೂ ಅಂತಾರೆ, ಆಯ್ತು.
ಗರ್ಪಟಿ ತುಂಬ್ತೀರಿ?
ಹ್ಞೂ.
ನೀರಿನ ಬಿಲ್ ತುಂಬ್ತೀರಿ?
ಹ್ಞೂ. ನೀವು ಹ್ಞೂ.
ಕರೆಂಟ್ ಬಿಲ್ ಅವೆಲ್ಲ ತುಂಬ್ತೀರಿ? ಮತ್ತೆ ಲೈಟ್ ಕಂಬ ವ್ಯವಸ್ಥೆನೂ ಇಲ್ರಿ?
ಏನಿಲ್ಲ.
ಹಾ, ಶೌಚಾಲಯ ವ್ಯವಸ್ಥೆ ಅದೇನ್ರಿ?
ಶೌಚಾಲಯನೂ ಇಲ್ಲ ರೀ.
ಎಲ್ಲಿ?
ಮುನ್ಸಿಪಾಲ್ಟಿ.
ಮುನ್ಸಿಪಾಲ್ಟಿ ಇಲ್ರಿ? ಅವ್ನ ಮನಿಗೂ ಮನಿ ಅವು ಇಲ್ರಿ?
ಮನೆಯೂ ಕೆಲವೊಬ್ರು ಮಾಡ್ಯಾರ, ಕೆಲವೊಬ್ರು ಮಾಡಿಲ್ಲ.
ಹಾ, ಅಂದ್ರ ಗೌರ್ಮೆಂಟಿಂದ ನಿಮಗೂ ಮಾಡಿಲ್ರಿ?
ಇಲ್ಲ.
ಹಾ, ಮತ್ತೆ ಹೋಗಿ ಪಂಚಾಯತ್ ಒಳಗೆ ಕೇಳಿದ್ರಿ ಅಂತಾರ್ರಿ?
ಏನು ಅವರು ಮಾಡ್ಕೊರಿ ಅಂತಾರ ನಮ್ಗೆ.
ಹಾ.
ಮತ್ತು ಈಗ ನಮ್ಗೆ ದುಡಿದು ಉಣ್ಣುತನ ಹೊಟ್ಟೆ ಹೊಟ್ಟೆ ತುಂಬಂಗಿಲ್ಲ.
ಅಲ್ರಿ, ಮತ್ತೆ ಅಲ್ಲಿ ಅರ್ಜಿಗಳು ಗೌರ್ಮೆಂಟ್ ಬರ್ತಾವಲ್ರಿ, ದುಡ್ಡು ಬರ್ತಾವಲ್ರಿ?
ಬರ್ತಾವ್ರ ಖರೆ, ಈಗ ನಿಂತು ಮಾಡೋರು ಯಾರು?
ಹ್ಞೂ ರೀ.
ಹ್ಞೂ ಹ್ಞೂ ಮಾ
ಇಲ್ಲಿ ಬರ್ತಾರೇನ್ರಿ ಪಂಚಾಯತ್ ಬರ್ತಾರ, ಇಲ್ಲಿ ನೋಡ್ತಾರೆ ಬಂದ್ರು?
ಬರ್ತಾರೆ ಅವರು, ಬರ್ ಬರ್ತಾರ ಹೋಗ್ತಾರ, ಮಾಡೋಣ ಅಂತಾರ ಅಷ್ಟೇ.
ಹ್ಮ್.
ಹ್ಞೂ, ಅಷ್ಟೇ ಹೇಳೋರು.
ಆದ್ರೆ ಕೆಲಸ ಮಾಡ್ತೇನೆ ಅಂತ ಹೇಳಿ ಮಾಡಂಗಿಲ್ರಿ.
ಹ್ಞೂ.
ಹ್ಮ್.
ನೀವು ಹೊಲದ ನೀರು ಬರ್ತಾವೇನ್ರಿ?
ನಡ್ರಿ.
ಕೆನಲ್ ನೀರು?
ಯಾವ್ದು ಕ್ಯಾನ? ಇಲ್ಲ ರೀ, ಇಲ್ಲ.
ಹ್ಮ್. ಸ್ವಂತ ಬೋರ್ ಅದೇನ್ರಿ ಹೊಲಗಳದ?
ಹ್ಞೂ, ಬೋರ್ ಅದ ರೀ.
ಹಾಂ, ಕೆನಲ್ ನೀರು ಬರೋದಿಲ್ರಿ?
ಇಲ್ಲ.
ಹ್ಮ್. ಕೆನಲ್ ಅದೇನ್ರಿ ಇಲ್ಲಿ?
ಇಲ್ಲಿ ಇಲ್ಲ ರೀ, ಅಲ್ಲಿ ಮುಂದೆ ರೋಡಿಗೆ ಅದ.
ರೋಡಿಗೆ ಅದ.
ಹೌದು.
ಆದ್ರೆ ನೀರು
ಕ್ಯಾನಲ್ ಅದ. ಬಿಡ ಬಿಡಂಗಿಲ್ಲ, ಯಾವಾಗಾರ ಆರು ತಿಂಗಳಿಗೊಮ್ಮೆ ಹಿಂಗೆ, ವರ್ಷ ಒಮ್ಮೆ ಹಿಂಗೆ ಬಿಡ್ತಾರೆ.
ಹಾಂ ಬಿಡ್ತಾರೇನ್ರಿ?
ಏನ್ರ ಕಡೆಗೆ ಏನಾರ ಮಾಡಿದ್ರ ಏನೂ ಇಲ್ಲ ಅದಕ್ ರೋಡ್ಗೆ.
ಹ್ಮ್ ಏನು ಒಟ್ಟು ಅಭಿವೃದ್ಧಿನೇ ಇಲ್ಲ ಇದಕ್ಕೆ.
ರೋಡ್ ಮಾಡಿಲ್ರಿ ಒಟ್ಟ?
ಒಟ್ಟ ಮಾಡಿಲ್ರಿ, ಕಾಣ್ತದಿಲ್ರಿ ಅದನ್ನ ನೋಡ್ರಿ, ಫೋಟೋ ಹೊಡ್ಕೊಂಡ್ ಹೋಗ್ರಿ ಅದನ್ನ ಬೇಕಂದ್ರ.
ಹ್ಮ್. ಚರಂಡಿ ರೀ?
ಚರಂಡಿನೂ ಇಲ್ರಿ, ಅಲ್ಲೇ ಗೊಜ್ಜಿನಾಗ ಅಡ್ಯಾಡುದ್ರಿ ಹಂಗ.
ಚರಂಡಿನೇ ಇಲ್ರಿ. ಒಂದ್ ಗಾಡಿ ಒಂದ್ ಟ್ರಿಪ್ ಬರ್ಸ್ರಿ ಇಲ್ರಿ ಬಂದು.
ಏನು ಇಲ್ರಿ, ಗರ್ಸನು ಇಲ್ಲ ಏನು ಇಲ್ಲ, ಹಂಗ ಅಡ್ಯಾಡ್ತೇವ. ಮಕ್ಳು ಮರಿ ದಿನ ಬೀಳುದು ಎರಡು ಮೂರ್ ಸಲ ಜಳಕ ಮಾಡ್ಸುದ್ರಿ ಅವ್ನು.
ಕರೆಂಟ್ ಇಲ್ರಿ, ಇದು ಮಗ್ಳ ಕಡೆ ಹೋಗ್ತಿರ್ಬೇಕು ಕರೆಂಟ್
ಕುಡಿಯಾಕ ನೀರು ಬಿಡ್ತಾರೇನ್ರಿ?
ಕುಡಿಯಾಕ ನೀರ್ ಬಿಡ್ತಾರ್ರಿ, ಆದ್ರ ಒಂದೇ ಟೈಮ್ ಬಿಡ್ತಾನ್ರಿ.
ಯಾವಾಗಾರ ಒಂದ್.
ಮತ್ತ್ ಇದು ಹೇಳ್ರಿ, ದೋಬಿ ಕಟ್ಟಿಲ್ರಿ ಬಟ್ಟೆ ಗಿರಾಕ?
ಅಲ್ಲಿ ಆದ್ರಿ ಅಲ್ಲಿ ಅಲ್ಲಿ ಮನಿ ಮುಂದ ಒಗಿತೇವ್ರಿ. ಮತ್ತ ನೀರ್ ಮನಿ ಮುಂದ್ ಬಂದಿರ್ತಾವ ಅಂತ ಹೇಳಿ ಒಮ್ಮೆ ಒಗಿತೇವ್, ಒಮ್ಮೆ ಒಗಿಯಂಗಿಲ್ಲ. ಅಲ್ಲಿ ಹೋಗಿ ಒಕ್ಕೊಂಡ್ ಬರ್ತೇವ್ರಿ. ಮನಿ ಮುಂದ್ ಜಳಕ ಮಾಡಿದ್ ನೀರ, ಹುಡುಗರು ಅದು ಚೆಲ್ಲಿದ ನೀರ, ಬಾಂಡೆ ತೊಳ್ದು ಇವೇ ನೀರ್ರಿ ಅಲ್ಲಿ.
ಹ್ಞೂ ರೀ. ಹೌದ್ರಿ. ರೇಷನ್ ಕೊಡ್ತಾರ ಊರಾಗ?
ಹಾ ಕೊಡ್ತಾರ್ರಿ ರೇಷನ್.
ಗೃಹಲಕ್ಷ್ಮಿ ದುಡ್ಡು ಬರ್ತಾವನ್ರಿ ತಿಂಗಳ?
ಹಾ ಬರ್ತಾವ್ರಿ.
ತಿಂಗಳ ಬರ್ತಾವ್ರಿ?
ಮತ್ತೆ ಅವು ಯಾವಾಗ ಬರ್ತಾವ್ರಿ ನಮಗೂ ಗೊತ್ತಾಗಲ್ಲ ಬಿಡಾಗಲ್ಲ. ಯಾವಾಗ ಬಂದು ಪಾಸ್ಬುಕ್ನಾಗ ಜಮಾ ಆಗಿರ್ತಾವ್ರಿ, ಹೋಗಿ ತಕೊಂಬರ್ತೀವಿ.
ಹೌದ್ರಿ.
ಹ್ಞೂ ರೀ, ನಮ್ಗೆ ಅವು ಗೊತ್ತಾಗಂಗಿಲ್ರಿ.
ಹಾಂ, ಅಂದ್ರೆ ಕುಡಿ ನೀರಿನ ವ್ಯವಸ್ಥೆ ಎಲ್ಲ ಚಲೋ ಅದ್ರಿ?
ಹಾ ಒಪ್ಪತ್ ಬಿಡ್ತಾನ್ರಿ, ಒಂದ್ ಟೈಮ್ ಟೈಮ್ ಬಿಡ್ತಾನ್ರಿ, ಒಂದ್ ಒಂದ್ ಟೈಮ್ ಬಿಡ್ತಾನ್ರಿ.
ಹ್ಞೂ. ಅಂದ್ರೆ ರೋಡು ಚರಂಡಿ ಅವೆರಡು ಆಗಿಲ್ಲ ಅಂತ ಹೇಳಿದ್ರಿ.
ಎರಡು ಇಲ್ರಿ, ಕರೆಂಟಿನ ವ್ಯವಸ್ಥೆ ಇಲ್ರಿ.
ಇಲ್ರಿ ಕರೆಂಟಿಂದ ಇಲ್ರಿ. ಈಗ ಅಲ್ಲಿಂದ ಸರ್ವಿಸ್ ವೈರ್ ಹಾಕೊಂಡ್ ಹಾಕೊಂಡ್ ಹೊಡಿತೇವ್ರಿ.
ಅಲ್ಲಿಂದ ಹಾಕೊಂಡು ಹೋಗಿ ನೋಡ್ರಿ ಸರ್ವಿಸ್ ಕರೆಂಟ್ ಕಂಬ ಹಾಕಂದ್ರ ಓಣಿ ಸಂಬಂಧ ಇಲ್ಲ, ಅದು ಸಂಬಂಧ ಇಲ್ಲ, ಬರೀ ಇದನ್ನೇ ಹೇಳ್ತಾರೆ.
ಅವ್ ಯಾರಾರ ಒಂದ್ ಮಾ ಹ್ಮ್ ಇದನ್ನ ಹೇಳ್ತಾರ್ರಿ. ಹಿಂಗಾಗಿ ಅವು ಸರ್ವಿಸ್ ವೈರ್ ಹಾಕ್ಯಾವ್ರಿ. ಅವ್ ಏನ್ರ ಗಾಳಿ ಪಾಳಿ ಬಿದ್ದು ಅಂದ್ರ ಹುಡುಗರ ಸಮಸ್ಯೆ ರೀ ಎಲ್ಲ.
ಪಂಚಾಯತ್ ಅಧಿಕಾರಿಗಳು ಬರಲ್ರಿ ಇಲ್ಲಿ?
ಬರ್ತಾರ್ರಿ, ಗರ್ಪಟ್ಟಿ ಕಟ್ಕೊಳಕ್ ಅಟ್ಟೆ ಬರ್ತಾರ್ರಿ.
ಯಾವಾಗೂ ಬರಂಗಿಲ್ರಿ. ಯಾವಾಗ ಬರ್ತಾರೆ ಪಂಚಾಯತ್ ಬರಂಗಿಲ್ರಿ, ಕೆಲಸನೇ ಕಾಯಂಗಿಲ್ಲ ಅವ್ರು.
ಹ್ಮ್. ಗರ್ಪಟ್ಟಿ ತುಂಬ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ.
ಹಾ ಬಂದ್ ಗರ್ಪಟ್ಟಿ ತುಂಬ್ಕೊಂಡ್ ಹೋಕಾರಿ.
ಹಾ, ಮತ್ ನೀವು ಕೇಳ್ಬೇಕಿಲ್ರಿ ಇಲ್ಲಿ ಕಂಬ ಹಾಕು ಅದು ಕೇಳಿಲ್ರಿ?
ಅಲ್ಲಿ ಪಂಚಾಯತಿ ಬಂದ್ ಭೇಟಿ ಇರ್ತಾರ್ರಿ. ನಾವ್ ಹೋಗೋಣ ಅಲ್ಲಿ ಯಾರ ಏನ ಅಂತ ಬಿಡ್ತಾರ್ರಿ. ಅಲ್ಲಿ ಹೋಗಿ ಏನ್ ಹೇಳ್ಬೇಕು, ನಮ್ಗೇನೋ ಗೊತ್ತಾಗಲ್ಲ ಬಿಡಲ್ಲ. ನಾವ್ ಹಿಂಗಾಗಿ ಗಪ್ ಕೂತ್ ಬಿಡ್ತೇವ್ರಿ.
ಹೌದ್ರಿ. ಈ ಸಾಲಿ ಚಲೋ ಇದ್ದು?
ಆ ಚಲೋ ಆದ್ರಿ, ಒಂದ್ ಎರಡ್ ಮಕ್ಳು ಇರ್ತಾರ್ರಿ, ಒಂದ್ ಐದಾರು ಜನ ಇರ್ತಾರ್ರಿ.
ಹೌದ್ರಿ.
ಹ್ಞೂ
ಹ್ಮ್.
ಒಂದ್ ಐದಾರು ಜನ ಇರ್ತಾರ್ರಿ ಹುಡುಗರು.
ಹೌದ್ರಿ. ಇಲ್ಲಿ ಊರಾಗ?
ಈ ಊರಾಗ ಪಂಚಾಯತಿ ಅವ್ರು ಏನೂ ವರ್ಕ್ ಮಾಡಂಗಿಲ್ಲ. ಯಾವ ಮೆಂಬರ್ಗಳು ಬರಂಗಿಲ್ಲ, ಯಾರು ಬರಂಗಿಲ್ಲ.
ಹಾ. ಹಾ.
ಒಬ್ಬೊಬ್ಬರ ಮನಿಗ್ ನೀರ್ ಬರ್ತೈತಿ, ಒಬ್ಬೊಬ್ಬರ ಮನಿಗ್ ನೀರ್ ಬರಂಗಿಲ್ಲ.
ಹಾ.
ಒಬ್ಬೊಬ್ಬರ ಮನಿ ಮುಂದ್ ರೋಡಿನ ಸಮಸ್ಯೆ ಬಾಳ ಐತಿ.
ಹ್ಮ್.
ಒಬ್ಬೊಬ್ಬರ ಮನಿ ಮುಂದ್ ಸಿಸಿ ರೋಡ್ ಇಲ್ಲ, ಚರಂಡಿ ಆಗೈತಿ ಮನಿ ಮುಂದ್ ರಸ್ತಾ ಅಂದ್ರ.
ಹ್ಮ್. ಹ್ಮ್.
ಯಾರು ಪಂಚಾಯತಿ ಅಂತೂ ಪಿ ಡಿ ಒ ಚೇಂಜ್ ಹಾಕನ ಚಾರ್ಜ್ ತಗೊಳಂಗಿಲ್ಲ, ತಿಂಗಳಗಟ್ಲೆ ಚಾರ್ಜ್ ತಗೊಳಂಗಿಲ್ಲ.
ಹ್ಮ್.
ಚಾರ್ಜ್ ತಗೊಂಡಿಲ್ಲ ಅಂತ ಹೇಳ್ತಾರ, ಬರುದೇ ಇಲ್ಲ.
ಹ್ಮ್.
ಪಂಚಾಯತಿ ಕಿಲಿ ಹಾಕೋದು ಒಂದ ಉಳ್ದೈತಿ. ಪಂಚಾಯತಿನೇ ಬ್ಯಾಡ, ಕಿತ್ಕೊಂಡ್ ಹೋಗ್ಬಿಡ್ತಾವ.
ಇಲ್ಲಿ ಬರ್ತಾರಂದ್ರೆ ಅಧಿಕಾರಿಗಳು ಊರಾಗ?
ಯಾವ ಎಲ್ಲಿ ಬರ್ ಬರುದೇ ಇಲ್ಲ, ಯಾರು ಸನಿಹ ಕಾಯುದಿಲ್ಲ,
ಹ್ಮ್.
ಯಾರು ಬರಲ್ರಿ, ಯಾವ್ದೇ ಯಾವ್ದೇ
ಯಾರು ಬರುದಿಲ್ಲ, ಬಂದ್
ಹ್ಮ್.
ವ್ಯಕ್ತಿನೂ ಬರಲ್ಲ, ಒಬ್ರು
ನೋಡುದಿಲ್ಲ ಯಾರು.
ಹ್ಮ್.
ಬರಲ್ಲ. ಈ ಹೇಳಿದ್ರುನು ತಮ್ಮ ಎಲೆಕ್ಷನ್ ಇದ್ದಾಗ ತಾವ್ ಅಷ್ಟೇ ಓಟ ಇದು ಆಗುತ್ತನ ಇದು ಮಾಡ್ತಾರೆ.
ಹ್ಮ್.
ಆಮೇಲೆ ಒಬ್ರು ಯಾರು ರೋಡ್ ಮಾಡ್ತೇವ ಅಷ್ಟೇ ಅಂತಾರ, ಯಾರು ಹೊಳ್ಳಿ ರೀಸನ್ ಕೊಡಲ್ಲ ಅದ್ರ ಬಗ್ಗೆ.
ಹ್ಮ್.
ಏನು ಏನ ಅಸ್ತವ್ಯಸ್ತ ನಡಿತೈತಿ ಎಲ್ಲಾ ಪೂರ್ತಿ ಎಲ್ಲಾ ಆ ಕಡೆ ಎಲ್ಲಾ ನೋಡಿದ್ರಲ್ಲ ನೀವು.
ಹ್ಮ್.
ಅಲ್ಲಿ ಇಲ್ಲಿ ಮುಂದೆ ಬಸ್ ಸ್ಟ್ಯಾಂಡ್ ಹತ್ರ ಈ ಕಡೆ ಎಲ್ಲ ಹಿಡಿದು ಪೂರ್ತಿ ಎಲ್ಲಾ ನೀರ್ ಬರುತ್ತೆ.
ಹ್ಮ್.
ಯಾವ ಕಡೆ ಹೋಗ್ಬೇಕು ಅನ್ನೋದು ಒಂದು ಗೊತ್ತಿಲ್ಲ. ಮನಿ ಮನಿ ಹತ್ರ ಹಿಂಗ್ ಬರುತ್ತೆ, ಸ್ನಾನ ಮಾಡಿದ ನೀರ್ ಆ ಕಡೆಯಿಂದ ಎಲ್ಲಾ ಕೆಳಗಡೆಯಿಂದ ಎಲ್ಲಾ ಬರುತ್ತೆ.
ಹ್ಮ್.
ಯಾರ್ಗ್ ಹೇಳ್ಬೇಕು ಇದು?
ಇಲ್ಲಿ ನಿಮ್ಮ ಬಸ್
ಇಲ್ಲೇ ಸೊಳ್ಳೆ ಕಾಟ ಎಲ್ಲಾ ಕಡ್ಸ್ಕೊಂಡ್ ಸುಮ್ಮಂಗೆ ಇರ್ಬೇಕಾಗತ್ರಿ.
ಹ್ಮ್. ಅಲ್ಲಿ ಗಾಡಿ ಬರಲ್ಲ, ಕಸದ ಗಾಡಿ ಬರಲ್ಲ?
ಇಲ್ಲ ಇಲ್ಲ, ಕಸದ ಗಾಡಿ ಕಸದ ಗಾಡಿ ನಮ್ಮ ಊರಿಗೆ ತಗೊಂಡ್ ಬಂದಿಂದ ಒಂದ್ ದಿನ ಊರಾಗ ಅಡ್ಡಾಡಿಲ್ಲ ಅದು.
ಯಾವ ಗಾಡಿ ರೀ? ಒಂದ್ ಒಂದ್ ಗಾಡಿನ ಬರಲ್ರಿ.
ಹಾ.
ಮೂರ ಬಾದಾಗಿ ಹೋಗೈತಿ ಗಾಡಿ.
ಹ್ಮ್.
ಗಾಡಿ ಕೆಟ್ಟ ಹೋಗೈತಿ. ಗಾಡಿ ಕೇಳಿದ್ರೆ ಗಾಡಿ ಕೆಟ್ಟೈತಿ ಅಂತ ಹೇಳ್ತಾರ, ಅದಕ್ಕೇನು ಅನುದಾನ ಇಲ್ಲ ಅಂತ ಹೇಳ್ತಾರ.
ಹ್ಮ್. ಹ್ಮ್.
ಗಾಡಿಗೆ, ಕಸದ ಗಾಡಿಗೆ ತಗೊಂಬಂದಿ ಗಾಡಿ ಬಂದಿಂದ ಒಂದ್ ದಿನ ಯಾರ ಮನಿ ಮುಂದೆ ಹೋಗಿ ಕಸ ತಗೊಂಡಿಲ್ಲ.
ಹ್ಮ್. ಹ್ಮ್. ಊರಾಗ ಆಸ್ಪತ್ರೆ ಅದ್ರಿ?
ಆಸ್ಪತ್ರೆ ಐತಿ, ಅವ್ರು ಬರ್ತಾರ ಹೋಗಾರ, ಜನ ಜಾಸ್ತಿ ಅಲ್ಲಿ ಹೋಗಂಗಿಲ್ಲ.
ಅಲ್ಲಿ ಯಾರು ಹೋಗಲ್ರಿ.
ಹಾಂ, ಡಾಕ್ಟರ್ ಚ ಬರ್ತಾರೆ ಡೈಲಿ?
ಬರ್ತಾರ ಬರ್ತಾರ ಎಲ್ಲಾರು ಬಂದ್ ಹೋಗ್ತಾರ.
ಹಾ, ಬರ್ತಾರ ಬರ್ತಾರ.
ಆದ್ರ ಅಲ್ಲಿ ಡ್ಯೂಟಿ ಐತಿ. ಪಂಚಾಯತಿಯಿಂದ ನಮ್ಗೇನು ನಮ್ ರೋಡ್ ವ್ಯವಸ್ಥೆ ಇಲ್ಲೆಲ್ಲ ಏನ್ ವ್ಯವಸ್ಥೆ ಐತಲ್ಲ, ಏನು ಸರಿಯಾಗಿಲ್ಲ.
ಹ್ಮ್
ಎಲ್ಲ ತಮ್ ಸುಮ್ಮನೆ ಎಲೆಕ್ಷನ್ ಸಲುವಾಗಿ ಅಟ್ ವೋಟಿಂಗ್ ಬರುದ, ಏನಿದ್ರು ಅಲ್ಲಿ ಓಟ ತಮ್ ಓಟ್ ಗೆತ್ತ ಎಲೆಕ್ಷನ್ ಗೆದ್ರ ಮುಗ್ದೋಯ್ತ.
ಹ್ಮ್ ಹ್ಮ್
ಒಬ್ರು ಯಾರು ವಾಪಸ್ ರಿಟರ್ನ್ ಬರಲ್ಲ. ಈ ರೋಡ್ ಮಾಡಿಸ್ಲಿ ಅಂತ ಅಂದ್ರೆ ಇದೆಲ್ಲ ಪೂರ್ತಿ ನೋಡಕತ್ತಿರಲ್ಲ.
ಹ್ಮ್ ಹ್ಮ್
ಎಷ್ಟು ಮತ್ತೊಂದು ಎಷ್ಟು ವರ್ಷ ಆಯ್ತು ಈಗ ಎಲೆಕ್ಷನ್ ನಡೀತಾ ಹಂಗ ಹೇಳುದು ಹೋಗುದು ಹೇಳುದು ಹೋಗುದು,
ಹ್ಮ್ ಇಲ್ಲಿ ಲೈಟ್ ಕಂಬನೂ ಇಲ್ರಿ?
ಏನು ಇಲ್ಲ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ, ಏನೇ ಇಲ್ಲ, ಏನೇ ಇಲ್ಲ.
ಹಾಂ
Bus stand, first of all bus stand ಇಲ್ಲ ನಮ್ಮೂರಾಗ.
ಹಾಂ
ಬಸ್ ಸ್ಟ್ಯಾಂಡ್ ಇಲ್ಲ.
ಬಸ್ ಸ್ಟ್ಯಾಂಡ್ ಇಲ್ಲ,
ಯಾವ- ಬ- ಯಾವಾಗಿಂದ ನೋಡ್ತೇವೆ ಅವಾಗ ಹಳೇದ್ ಬಸ್ ಸ್ಟ್ಯಾಂಡ್ ಐತಿ, ಅದು ಕಾಣಂಗಿಲ್ಲ.
ಹ್ಮ್
ನೀವು ಹೋಗಿ ಅಲ್ಲಿ ವಿಡಿಯೋ ಮಾಡಿದ್ರು ಗೊತ್ತಾಗುತ್ತ, ಅಲ್ಲಿ ಬಸ್ ಸ್ಟ್ಯಾಂಡೇ ಇಲ್ಲ.
ಹ್ಮ್ ಹ್ಮ್
ಬಸ್ ಸ್ಟ್ಯಾಂಡ್ ನಾಪತ್ತೆ ಆಗೈತಿ, ಬಸ್ ಸ್ಟ್ಯಾಂಡೇ ನಾಪತ್ತೆ ಆಗೈತಿ ನಮ್ಮೂರಾಗ.
ನಾಪತ್ತೆ ಅದ ಅದ ಕಾಣವಲ್ಲ ಐತ್ರಿ ಅದೇ
ಅದಕ್ಕೋಸ್ಕರ ಪಂಚಾಯತಿಯಾಗ ಲೆಟರ್ ಕೊಟ್ಟೇವಿ, ತಹಸೀಲ್ದಾರ್ ಆಫೀಸ್ ತಹಸೀಲ್ದಾರ್ಗೆ ಲೆಟರ್ ಕೊಟ್ಟೇವಿ. ಬಸ್ ಸ್ಟ್ಯಾಂಡ್ ಮಾಡಾಕ್ತಾ ಇರಲಿಲ್ಲ ನಮ್ಮೂರಿಗೆ.
ಹ್ಮ್ ಹ್ಮ್ ಇಲ್ಲಿ ಅಂಗನವಾಡಿ ಶಾಲೆ ಇದಾವ್ರಿ?
ಅದಾವ್ರಿ, ಅದಾವ, ಅದ
ಕನ್ನಡ ಶಾಲೆ ಇಲ್ಲ, ಅವೆಲ್ಲ ಚಲೋ ಅದಾವ್ರಿ.
ಐತಿ ಶಾಲೆ ಐತಿ.
ಚಲೋ ಅದಾವ, ಬರೋಬ್ರಿ.
ಹ್ಮ್ ಆಯ್ತು ಹೇಳ್ರಿ, ಈ ನಿಮ್ಮ ಸಮಸ್ಯೆಗಳನ್ನ ನಾವು ಮೇಲೆ ಅಧಿಕಾರಿಗಳಿಗೆ ತಿಳಿಸ್ತೇವೆ ಹೇಳ್ರಿ ಮೇಲೆ.
ಹಾ.
ಆದಷ್ಟು ಬೇಗ ತಿಳಿಸ್ರಿ, ಯಾಕಂದ್ರ ರೋಡ್ ಅಂತೂ ಏನು ಹೇಳಂಗಿಲ್ಲ ಈಗ್ರಿ. ಪೂರ್ತಿ ಆ ಕಡೆಯಿಂದ ಮೇಲ್ಗಡೆ ಏನ್ ನೀರು ಚೆಲ್ತಾರಲ್ಲ ಎಲ್ಲಾ ಪೂರ್ತಿ ಕೆಳಗ್ ಬರ್ತ್ರಿ. ಅದು ಚರಂಡಿ ಆಗ್ಬಿಟ್ಟೈತಿ. ನಮ್ ಮನಿ ಮುಂದ್ ನಾವೇ ಮನಿ ಸ್ವಚ್ಛ ಮಾಡ್ಕೊಳ್ಳೋದು ಆ ತರ ಆಗೈತಿ ಪರಿಸ್ಥಿತಿ.
ಹ್ಮ್
ಈಗ ಚರಂಡಿ ನೀರ್ ಬರ್ತಾ ಈ ಇಡೀ ಊರ್ ಜಡ್ಡ ನಮಗ ಬರ್ತಾವ. ಚರಂಡಿ ಮಾಡಂದ್ರ ಚರಂಡಿನೂ ಮಾಡ್ತಾ ಇಲ್ಲ, ಏನೂ ಇಲ್ರಿ. ಯಾರಿಗ್ ಹೇಳ್ಬೇಕ್ರಿ ಈಗ?
ಆಯ್ತು ಹೇಳ್ರಿ, ಎಲ್ಲ ಹೇಳ್ತಿಲ್ಲ ನಮ್ಮ.
ಅಲ್ರಿ ಈಗ ಎಲ್ಲಾರು ಈಗ ಈ ತರ ವ್ಯವಸ್ಥೆ ಮಾಡಿದ್ರ ಹ್ಯಾಂಗ ಮುಂದ್ ಈಗ ಮುಂದಿನ ಪರಿಸ್ಥಿತಿ ಹಂಗ ಹಿಂಗ ಮಾತಾಡ ಮಾಡಿದ್ರ
ಹ್ಮ್ ಆಯ್ತು ಹೇಳ್ರಿ.
ಪಂಚಾಯತಿಗೂ ಹೇಳ್ಬೇಕು, ಯಾವ್ದು ಎಲ್ಲಾರ್ಗಿ ಹೇಳುದು ಆಗೈತಿ. ಈಗ ಅವ್ರು ಓಣಿಯಿಂದ ಪ್ರತಿಯೊಂದು ಓಣಿಯವರು ಹೋಗಿ ಹೇಳಿ ಬಂದ್ರುನು ಯಾರು ಏನು ರೆಸ್ಪಾನ್ಸ್ ಮಾಡಿಲ್ಲ ಅದಕ್ಕ.
ಹ್ಮ್ ಹ್ಮ್ ಆಯ್ತು, ಒಂದ್ಸತಿ ನಾವು ಹೋಗಿ ಪಿ ಡಿ ಅವ್ರಿಗೆ ಹೇಳ್ತೇವೆ ರೀ.
ಹಾ ಹೇಳ್ರಿ ಹೇಳ್ರಿ.
ಹೇಳಿ.
ನಾರ್ತದ, ಗಬ್ಬು ನಾರ್ತದ, ಇದು ನಾರ್ತದ, ಇಂಥವೆಲ್ಲ ಸ್ವಚ್ಛ ಮಾಡಿಸೋರು
ಹ್ಞೂ ರೀ. ಹಾಂ, ಇದು ಚರಂಡಿ ಮಾಡಿಲ್ರಿ ಇಲ್ಲಿ?
ಎಲ್ಲಿ ಮಾಡ್ತಾರೆ ನೋಡಿ ಹಂಗದ ಈಗ ಅಲ್ಲಿ ಅಲ್ಲಿ ನೀರು ಗಟಾರ ನೀರು ಅಂತಂಗೆ.
ಹ್ಮ್ ಹ್ಮ್ ಇಲ್ಲಿ ಮತ್ತೆ ಪಂಚಾಯತ್ ಅಧಿಕಾರಿ ಬರಲ್ರೇನ್ರಿ?
ಪಂಚಾಯತ್ ಹೇಳಿದ್ರೆ ಕೇಳೋಲ್ಲ ಅವರು. ಪಾರ ಅದೊಂದು ದಾರಿ ಹಿಡ್ದ ಪೂರ ಹೊಲಸು ನಾರ್ತದ.
ಹ್ಮ್ ಅಂದ್ರೆ ಬಂದು ಹೇಳಿದ್ರು ಏನು ಮಾಡಿಲ್ರಿ?
ಹಾಂ, ಮಾ ಹೇಳಿ ಮಾಡಂಗಿಲ್ಲ. ಅವ್ರು ನಾವು ಸಾಹೇಬಿಲ್ಲ, ನೀವು ಸಾಹೇಬಿಲ್ಲ ಅಂತ ಇದನ್ನ ಹೇಳ್ತಾರೆ.
ಹ್ಮ್ ಹ್ಮ್ ಬರ್ತಾರೇನ್ರಿ ಇಲ್ಲಿ ಯಾರು?
ಯಾರು ಪಂಚಾಯತಿಯವ್ರ ಬರಂಗಿಲ್ಲ ಅವ್ರು, ಅವ್ರು ಅಲ್ಲಿ ಒಳಗಿರ್ತಾರೆ ಅವರು.
ಅವ್ರು ನೋಡ್ಲಾಕ್ಲಿ ಬರ್ತಾರೆ? ಹ್ಞೂ ರೀ. ಹಾಂ, ಎಲ್ಲಿ ಆದ್ರಿ ಪಂಚಾಯತ್ ಆಫೀಸ್ ಇಲ್ಲಿ ಅದೇನ್ರಿ?
ಈಗ ಅದೈತಿ ಅದೇ ಅವ್ರು ಕಾಣ್ತದೆ.
ಹೌದ್ರಿ.
ಹಾಂ
ಹ್ಮ್ ಮತ್ತು ಊರಾಗ ಕೆನಲ್ ಅದೇನ್ರಿ?
ಹಾಂ, ಊರಾಗ ಕೆನಲ್ ಹಾದಿಲ್ಲ.
ಹ್ಮ್ ನೀರಿನ ವ್ಯವಸ್ಥೆ ಅದ್ರಿ ರೈತರಿಗೆ?
ಏ ನೀರಿಂದ ಐತಿ.
ಹಾಂ
ಹಾಂ, ನೀರಿಂದ ಏನು ಚಿಂತೆ, ನಳ ಬಿಡ್ತಾರ, ಆರಾಮ್ ನೀರಿಂದ ಐತಿ.
ಹ್ಞೂ ರೀ. ಹ್ಮ್ ಪೆನ್ಷನ್ ಬರ್ತದೆ ನಿಮಗೆ?
ಹಾಂ, ಪೆನ್ಷನ ಪೆನ್ಷನ ಹ್ಞೂ ಈಗ ಬರಾಕತ್ತದ.
ಬರಾಕತ್ತಾರ ಈಗ.
ಹಾಂ,
ಹ್ಮ್ ಮತ್ತು ರೇಷನ್ ಕೊಡ್ತಾರೇನ್ರಿ ಇಲ್ಲಿ ಊರಾಗ?
ಈಗ ರೇಷನ್ನ ಕೊಡ್ತಾರ, ನಮಗೆ ರೇಷನ್ ಕಾರ್ಡ್ ಇಲ್ಲ, ಕಾರ್ಡ್ ಮಾಡಿಸಿಲ್ಲ ನಾವು.
ಹ್ಮ್ ಯಾಕ್ರಿ?
ಮೊದಲ ಎ ಟಿ ಎಲ್ ಚಾ ಇದು ಕೊಟ್ಟಿದ್ರು ಕಾರ್ಡ, ಎ ಟಿ ಎಲ್ ಕಾರ್ಡ್ ಕೊಡೋಣ ಅದು ಹಿಂದಾಡಿ ಅದು ಎ ಟಿ ಎಲ್ ಕಾರ್ಡ್ ಎಣ್ಣೆನೇ ಹೋತಲ್ಲ, ಚಿಮ್ಮಿ ಎಣ್ಣೆ, ಅದು ಕಾರ್ಡುನು ಅದು ಹೋತು, ಎಲ್ಲ ಹೋತು.
ಹ್ಞೂ ರೀ. ಹ್ಞೂ ರೀ.
ಸುಮ್ಮ ಕುಂತ್ಬಿಟ್ಟು ಆರಾಮಾಗಿ.
ಹ್ಮ್ ಹೌದ್ರಿ.
ಇದ್ರ ಹೊಲಗಳ್ದಾಗ ರೈತರಿಗೆ ನೀರು ಬಿಡ್ತಾರೇನ್ರಿ ಕೆನಲ್ದು?
ಕ್ಯಾನಲ್ ನೀರು ಏನೂ ಬಿಟ್ಟಿಲ್ಲ, ಇನ್ನೂ ಇಲ್ಲ.
ಬಿಟ್ಟಿಲ್ರಿ. ಹ್ಮ್ ಅಂದ್ರೆ ರೈತರು ಹೊಲ್ದಾಗ ಬೋರ್ ಇದ್ದಿದ್ ನೀರು ಯೂಸ್ ಮಾಡ್ತಾರೆ.
ಹ್ಞೂ. ಹಾಂ, ಅವನ್ನ ಎಷ್ಟು ಅಷ್ಟು ಮಾಡ್ಕೊತ ಕುಂತಾರೆ ಬೋರಲ್ಲಿದ್ದು.
ಹ್ಮ್ ಏ ಕೆನಲ್ ನೀರು ಬಿಟ್ಟಿಲ್ಲ ಊರಿಗೆ?
ಏನ ಇಲ್ಲ.
ಹ್ಮ್ ಕುಡಿ ನೀರು ಬಿಡ್ತಾರಿಲ್ಲ ಕರೆಕ್ಟಾಗಿ?
ಹಾಂ. ಕುಡಿ ನೀರು ಬಿಡ್ತಾರೆ, ಕುಡಿ ನೀರು ಮುಂಜಾನೆ ಬಿಡ್ತಾರೆ.
ಹ್ಮ್ ನೋಡ್ರಿ, ಇಲ್ಲೆಲ್ಲ ಸ- ಶಾಲೆಗಳೆಲ್ಲ ವ್ಯವಸ್ಥೆ ಇದಾವ್ರಿ ಚಲೋತ್ನಾಗೆ.
ಹ್ಞೂ. ಹಾಂ, ಸಾಲಿ ಪಾಲಿ ಕಡೆ ವ್ಯವಸ್ಥೆ ಐತಿ.
ಇಲ್ಲಿ ದೇವಸ್ಥಾನ ಏನ್ರ ಹಳೆಯ ದೇವಸ್ಥಾನ ಅದನ್ರಿ ಜೀರ್ಣೋದ್ಧಾರ ಮಾಡೋದು?
ಹಾಂ, ದೇವಸ್ಥಾನ ದೇವಸ್ಥಾನ ದೊಡ್ಡ ದೇವಸ್ಥಾನ.
ಹಾ ಏ ಮ- ಹಳಿದ ಹೊಸದ್ರಿ?
ಹಾಂ. ಏ, ಇದು ಹಳಿದು.
ಹಳಿದ್ರಿ.
ಹ್ಞೂ.
ಹ್ಮ್ ಆಯ್ತು ಹೇಳ್ರಿ, ಇವೇನ್ ಸಮಸ್ಯೆ ಏನದ ಮುಂದೆ ನಾವು ಮೇಲಧಿಕಾರಿ ತಿಳಿಸ್ತೇವೆ ಹೇಳ್ರಿ.
ಹಾಂ.
ಹ್ಮ್
ನೋಡ, ಅಲ್ಲಿ ಆ ಗುಡಿ ಇಲ್ದಿದ್ದು ಚರಂಡಿ ನೋಡ, ಹೆಂಗೆ ಮಾಡ್ತ ನೋಡ್ರಿ ಜನ. ಇಲ್ಲ, ಆ ಗುಡಿ ಇಲ್ಲ. ಹೋಗಿ ನೋಡ್ತಾರೆ ಅದನ್ನೆಲ್ಲ. ಭಾಳ ಕೆಳಗೆ ನೋಡಿ ಹೆಂಗ ಜನ.
ನೋಡ್ರಿ.
ಭಯಂಕರ ಹೋಗಿ ಭಯಂಕರ.
ಹ್ಞೂ ಇಲ್ಲಿ.
ಚರಂಡಿ.